Hi guys, welcome back to our YouTube channel. So ನೀವು ಆಲ್ರೆಡಿ ತಮ್ಲೈನ್ ನೋಡಿದ್ದೀರಾ. ಸೊ ಇವತ್ತಿಂದು ಏನೋ ಟಾಪಿಕ್ಕು ಏನಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಅಲ್ವಾ?
ಯಾರ್ಯಾರು ಕ್ಲೌಡ್ ನೈನಲ್ಲಿ ಮೆಟರ್ನಿಟಿ ಆರ್ ಡೆಲಿವರಿ ಪ್ಯಾಕೇಜ್ ನೋಡ್ತಿರ್ತೀರಾ, ಅವ್ರಿಗೆ ಈ ವಿಡಿಯೋ ತುಂಬ ಯೂಸ್ ಆಗುತ್ತೆ.
ಸೊ ಇದನ್ನು ನಾವು ಏನಕ್ಕೆ ಹೇಳ್ತಿದ್ದೀವಿ ಅಂದರೆ, ನಾವು ರೀಸೆಂಟಾಗಿ ಕ್ಲೌಡ್ ನೈನ್ ಹಾಸ್ಪಿಟಲ್ನ ವಿಸಿಟ್ ಮಾಡಿದ್ವಿ. ಯಾಕಂತಂದರೆ ನಾವು ಡೆಲಿವರಿ ಪ್ಯಾಕೇಜ್ನ ಏನೋ ತಗೊಂಡ್ರೆ ಏನು ಬೆನಿಫಿಟ್ ಸಿಗುತ್ತೆ, ಮತ್ತು ಇನ್ನೊಂದೇನೆಂದರೆ ನಾವು ಇಲ್ಲಿ ಕರೆಂಟ್ ಕ್ಲಿನಿಕಲ್ಲಿ ತೋರಿಸ್ತಾ ಇದ್ದೀವಿ. ಆ ಕ್ಲಿನಿಕ್ ಡಾಕ್ಟರ್ ಬಂದ್ಬಿಟ್ಟು ಕ್ಲೌಡ್ ನೈನಲ್ಲಿ ವರ್ಕ್ ಮಾಡೋದು. ಸೊ ಯಾರ ಹತ್ರ ತೋರಿಸ್ತಾ ಇರ್ತೀವೋ ಅವ್ರ ಹತ್ರನೇ ಡೆಲಿವರಿ ಕೂಡ ಹೋದರೆ ಸೊ ಸ್ವಲ್ಪ ಯೂಸ್ಫುಲ್ ಆಗುತ್ತೆ. ಸೊ ಯಾಕಂದರೆ ನಮ್ಮ ಕಂಡೀಷನ್ಸ್ ಹೇಗಿರುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತಲ್ಲ.
ಹೌದು.
ಸೊ ಆ ರೀಸನಿಂದ ನಾವು ಕ್ಲೌಡ್ ನೈನೇ ಪ್ರಿಫರ್ ಮಾಡೋಣ ಅಂತ ಹೇಳಿ ಸೊ ಕ್ಲೌಡ್ ನೈನ್ಗೆ ಹೋದ್ವಿ. ಸೊ ಯಾ, ಅದೇ ಪ್ರೋಸೆಸ್ ಹೇಗಿರುತ್ತೆ, ಮತ್ತು ಸಪೋಸ್ ನಂದು ಕೂಡ ಇನ್ಸೂರೆನ್ಸ್ ಇದೆ ಆಫೀಸಿಂದ ಕಾರ್ಪೊರೇಟ್ದು, ಅವಳದು ಕೂಡ ಕಾರ್ಪೊರೇಟ್ ಇನ್ಸೂರೆನ್ಸ್ ಇದೆ. ಸೊ ಇಬ್ರದ್ದು ಇನ್ಸೂರೆನ್ಸ್ನ ಯಾವ ಥರ ಯೂಸ್ ಮಾಡ್ಬೋದಾಗತ್ತೆ ಆಯಿತಾ. ಸೊ ಆ ಇನ್ಸೂರೆನ್ಸ್ಗೆ ಪ್ಯಾಕೇಜ್ ಯಾವ ರೀತಿ ಇರುತ್ತೆ, ನೀವು ಇನ್ಸೂರೆನ್ಸ್ ಇಲ್ಲ ಅಂದರೆ ಸೊ ಡೈರೆಕ್ಟಾಗಿ ಹೋದರೆ ಯಾವ ಥರ ಪ್ಯಾಕೇಜ್ ನಿಮಗೆ.
ಅವಾಗಲೇ ಪ್ಯಾಕೇಜ್ ಡಿಫರ್ ಆಗುತ್ತೆ ಆ್ಯಕ್ಚುಲಿ.
ಹೌದು ಹೌದು. ಸೊ ನಿಮಗೆ ಅದನ್ನು ಎಕ್ಸ್ಪ್ಲೈನ್ ಮಾಡಬೇಕು ಅಂತ, ಮತ್ತು ಓವರ್ ಆಲ್ ಪ್ರೈಸಿಂಗ್ ಏನಾಗುತ್ತೆ, ಸೊ ಈ ಒಂದು ಪ್ಯಾಕೇಜಲ್ಲಿ ಯಾವುದೇದೆಲ್ಲ ಇನ್ಕ್ಲೂಡ್ ಆಗಿರುತ್ತೆ ಸೊ ಅನ್ನೋದನ್ನ ಹೇಳೋಣ ಅಂತ. ಜೊತೆಯಲ್ಲಿ ಅಲ್ಲಿ ಸರ್ವಿಸ್ ಯಾವ ಥರ ಇರುತ್ತೆ, ಯಾಕಂದರೆ ನೀವು ಎಲ್ಲೇ ಹೋದರೂ ಕೂಡ ಡೆಲಿವರಿಗೆ ಸೊ ಅದು ನಿಮಗೆ ಒಳ್ಳೆ ಚೆನ್ನಾಗಿ ಫೀಲ್ ಕೊಡಬೇಕು. ಸೊ ಆ ಥರ ಸರ್ವಿಸ್ ಯಾವ ರೀತಿ ಇರುತ್ತೆ, because ನಾವು ಕೆಲವರು ಎಕ್ಸ್ಪೀರಿಯನ್ಸನ್ನ ನಾವು ನಿಮ್ಮ ಜೊತೆ ಶೇರ್ ಮಾಡ್ತೀವಿ.
ಮತ್ತು ರೂಮ್ ಯಾವ ಥರ ಇರುತ್ತೆ, ಅಲ್ಲಿ ರೂಮ್ ಫೆಸಿಲಿಟೀಸ್ ಯಾವ ಥರ ಇರುತ್ತೆ, ಸ್ಟಾಫ್ ಯಾವ ಥರ ಇರ್ತಾರೆ, ಎಲ್ಲನೂ ಕೂಡ ಎಕ್ಸ್ಪ್ಲೈನ್ ಮಾಡ್ತೀವಿ. ಅಂದರೆ ನಾವು CRO ಅಲ್ಲಿ CRM ಅಲ್ಲ.
ಹಾಂ, ಕಸ್ಟಮರ್ ರಿಲೇಷನ್ ಮ್ಯಾನೇಜರು. ಸೊ ಅಲ್ಲಿ ಯಾರ ಹತ್ರ ಮಾತಾಡ್ತೀವೋ, ಸೊ ಬೇಸಿಕಲಿ ನಾವು ಡೀಟೇಲ್ಸ್ ಏನೆಲ್ಲ ಡೀಟೇಲ್ಸ್ ಬೇಕು, ಸೊ ಅಲ್ಲಿ ನಾವು ಯಾರ ಹತ್ರ ಮಾತಾಡಿದ್ವಿ, ಸೊ ಅವ್ರು ಏನೇನು ಡೀಟೇಲ್ಸ್ ಕೊಟ್ಟಿರ್ತಾರೆ.
ಹಾಂ,
ಸಪೋಸ್ ನೀವು ಇನ್ ಫ್ಯೂಚರ್ ಏನಾದರೂ ನಿಮ್ಮದು ಪ್ಲ್ಯಾನ್ಸ್ ಇದ್ದರೆ ಹೋಗಬೇಕು ಅಂತ, ಸೊ ಅವ್ರ ಹತ್ರ ಹೋದರೆ ನಿಮ್ಗೆ ಕೂಡ ಡೀಟೇಲ್ಸ್ ಕೊಡ್ತಾರೆ. ಸೊ ಬಿಫೋರ್ ಗೋಯಿಂಗ್ ನೀವು ಈ ವಿಡಿಯೋ ನೋಡಿದ್ರೆ ನಾವು ಆಲ್ಮೋಸ್ಟ್ ಎಲ್ಲ ಇನ್ಫಾರ್ಮೇಷನನ್ನು ಕೊಡ್ತೀವಿ. ಸೊ ಯಾ, ಇಷ್ಟ ಆಗಿರುತ್ತೆ ಈ ವಿಡಿಯೋದಲ್ಲಿ.
ಯಾ,
ಸೊ ಆ್ಯಂಡ್ ಮತ್ತೆ ಇನ್ನೊಂದೇನಂತಂದರೆ, ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, thank you so much. So ನಮ್ಮ ಈ ವಿಡಿಯೋ ಸ್ಪೆಷಲಿ ಏನಾದರೂ ನಿಮಗೆ ಇಷ್ಟ ಆಯ್ತಂದರೆ ಸೊ ಈ ವಿಡಿಯೋಗೆ ಲೈಕ್ ಮಾಡಿ, ಜೊತೆಯಲ್ಲಿ ನಿಮ್ಗೇನಾದರೂ ಡೌಟ್ಸ್ ಇತ್ತಂದರೆ ಕಮೆಂಟ್ ಮಾಡಿ. ಆ್ಯಂಡ್ ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸೊ ಇದೇ ಥರ ವೀಡಿಯೋಸ್ ನಿಮಗೆ ಫ್ಯೂಚರಲ್ಲಿ ನಾವು ಮಾಡ್ತಾ ಹೋಗ್ತಾ ಇರ್ತೀವಿ. So based on your comments and ಏನೇನು ಇರುತ್ತೆ ಎಲ್ಲಾದ್ರೂ.
ಹಾಂ, ಮತ್ತು ಯಾರಿಗೆಲ್ಲ ಇನ್ನು ಪ್ರೆಗ್ನೆನ್ಸಿ ರಿಲೇಟಿವ್ ವ್ಲಾಗ್ಸ್ ಏನಾದರೂ ಬೇಕು ಮತ್ತು ನನ್ನ ಸ್ಕ್ಯಾನ್ ರಿಪೋರ್ಟ್ಸು ಎಲ್ಲನೂ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆ ಕೂಡ.
ಓಕೆ, ಸೊ ಯಾರೆಲ್ಲ ನೋಡ್ತಾ ಇದ್ದೀರಾ, ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಪ್ಯಾಕೇಜಲ್ಲಿ ಎರಡು ಥರ ಪ್ಯಾಕೇಜ್ ಬರುತ್ತೆ. ಸೊ ಒಂದು ನಿಮಗೆ ನಾರ್ಮಲ್ ಬರೀ ಡೆಲಿವರಿಗೆ ಅಂತ ಪ್ಯಾಕೇಜ್ ಇರುತ್ತೆ. ಇನ್ನೊಂದು throughout your pregnancy journey, so throughout the journey first ಸೆಮಿಸ್ಟರಿಂದ ಹಿಡಿದು ಸೊ ನಿಮಗೆ ಥರ್ಡ್ ಸೆಮಿಸ್ಟರ್ ಮುಗಿಯೋ ತನಕ, ಜೊತೆಯಲ್ಲಿ ಡೆಲಿವರಿ ಆಗೋದಕ್ಕೂ ತನಕ ಸೊ ನಿಮಗೆ ಏನೆಲ್ಲ ಪ್ಯಾಕೇಜಸ್ ಇರುತ್ತೆ. ಸೊ ಆ ಥರ ಎರಡು ಥರ ಡಿಫ್ರೆಂಟ್ ಪ್ಯಾಕೇಜ್ ಬರುತ್ತೆ. ಸೊ ಒಂದು ನೀವು ತಗೊಂಡ್ರೆ ಬರೀ ನೀವು ಯಾವುದಕ್ಕದು?
ಇಲ್ಲ, ಫಸ್ಟ್ ಪ್ಯಾಕೇಜಲ್ಲಿ ಏನು ಅಂದರೆ ಅದರಲ್ಲೂ ಎರಡು ಥರ ಇದೆ. ಅಂದರೆ ನೀವು ಬರೀ ಫಸ್ಟ್ ಸೆಕೆಂಡ್ ಟ್ರೈಮಿಸ್ಟರ್ಗೆ ಒಂದು ನೋಡ್ತೀರಾ ಅಂದರೆ ಅದಕ್ಕೊಂದು ಡಿಫ್ರೆಂಟ್ ಪ್ಯಾಕೇಜು.
ಇದು ನಿಮ್ಗೆ ಬರೀ ಸಪ್ರೇಟ್ ಆಗಿ ಬರೀ ಪ್ರೆಗ್ನೆನ್ಸಿಗೆ ಸಪ್ರೇಟ್ ಪ್ಯಾಕೇಜ್ ಇದೆ.
ಹಾಂ,
ಸೊ ನಿಮಗೆ ಹಾಂ ಅದೇ ಪ್ರೆಗ್ನೆನ್ಸಿ ಅದೇ ಅಲ್ಲ.
ವಿತೌಟ್ ಡೆಲಿವರಿ.
ಸೊ ಪ್ರೆಗ್ನೆನ್ಸಿಗೆ ಸಪ್ರೇಟ್ ಪ್ಯಾಕೇಜ್ ಇದೆ, ಮತ್ತು ಡೆಲಿವರಿಗೆ ಪ್ಯಾಕೇಜು ಸಪ್ರೇಟ್ ಆಗಿದೆ ಕ್ಲೌಡ್ ನೈನಲ್ಲಿ.
ಹ್ಞೂ ಹ್ಞೂ
ಸೊ ಇಲ್ಲ ನಿಮ್ಗೆ ಎರಡೂ ಬೇಕು ಅಂದರೆ ಎರಡೂ ಕೂಡ ನಿಮ್ಗೆ ಅಲ್ಲೇ ಮಾಡ್ಬೋದಾಗುತ್ತೆ, ಮಾಡ್ಬೋದು ಅನ್ಸುತ್ತಲ್ಲ.
ಹಾಂ, ಹೌದೌದು.
ಅದು ನಾವು ಕೇಳಿಲ್ಲ. ಸೊ ನಮಗೆ ಸಪ್ರೇಟಾಗಿ ಹೇಳಿದ್ದು ಏನೋ ಡೆಲಿವರಿ ಪ್ಯಾಕೇಜು ಮತ್ತು ಇದು pregnancy package separate.
maternity package Separate. ಹಾಂ.
ಸೊ ಈ ಪ್ರೆಗ್ನೆನ್ಸಿ ಪ್ಯಾಕೇಜಲ್ಲಿ ನಿಮಗೆ ಎರಡು ಥರ ಬರುತ್ತೆ. ನಾನು ಡೆಲಿವರಿದು ಹೇಳ್ತಿಲ್ಲ, ಬರೀ ಪ್ರೆಗ್ನೆನ್ಸಿದು ಹೇಳ್ತಾ ಇದ್ದೀನಿ.
ಹ್ಞೂ
ಈ ಪ್ರೆಗ್ನೆನ್ಸಿಯಲ್ಲಿ ಎರಡು ಥರ ಬರುತ್ತೆ. ಒಂದು ಫಸ್ಟ್ ಸೆಮಿಸ್ಟರ್ ಮತ್ತು ಸೆಕೆಂಡ್ ಸೆಮಿಸ್ಟರ್ಗೆ ಸಪ್ರೇಟ್ ಪ್ಯಾಕೇಜ್ ಇದೆ. ಫಸ್ಟು, ಸೆಕೆಂಡು, ಥರ್ಡು ಈ ಮೂರು ಸೆಮಿಸ್ಟರ್ಗೂ ಸೇರಿ ಒಂದು ಪ್ಯಾಕೇಜ್ ಇದೆ.
ಸೆಮಿಸ್ಟರ್ ಅಲ್ಲ, ಟ್ರೈಮಿಸ್ಟರ್.
ಓಕೆ, ಸಾರಿ, ಟ್ರೈಮಿಸ್ಟರ್.
ಹಾಂ, ಸೆಮಿಸ್ಟರ್ ಅಂತೆ.
ಹಾಂ, ಸೊ ಫಸ್ಟ್ ಟ್ರೈಮಿಸ್ಟರ್ ಮತ್ತು second trimester, first and second ಟ್ರೈಮಿಸ್ಟರ್ಗೆ ಡಿಫ್ರೆಂಟ್ ಪ್ಯಾಕೇಜ್ ಇದೆ.
ಹ್ಞೂ
ಆ ಪ್ಯಾಕೇಜಲ್ಲಿ ನಿಮಗೆ ಏನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ ಅಂದರೆ ನಿಮಗೆ 5 ಟೈಮ್ಸು ಡಾಕ್ಟರ್ ಕನ್ಸಲ್ಟೇಷನ್ಸ್ ಇನ್ಕ್ಲೂಡ್ ಆಗಿರುತ್ತೆ, ಮತ್ತು ನಿಮಗೆ ಸ್ಕ್ಯಾನಿಂಗ್ಸು.
ಹ್ಞೂ ಇಲ್ಲ, ಆ್ಯಕ್ಚುಲಿ ಕೊಟ್ಟಿದ್ದಾರೆ ನಮಗೆ. ಸೊ ನೋಡ್ಕೊಂಡು ಹೇಳೋದ್ರಿಂದ ನಿಮಗೆ ಪರ್ಫೆಕ್ಟಾಗಿ ಹೇಳ್ಬೋದು.
ಸೊ ಮತ್ತು ನಿಮಗೆ ಸ್ಕ್ಯಾನಿಂಗ್ಸ್ ಏನೋ ಇನ್ಕ್ಲೂಡ್ ಆಗಿರುತ್ತೆ. ಯಾವ್ಯಾವ ಸ್ಕ್ಯಾನಿಂಗ್ಸ್ ಅಂದರೆ ನಿಮಗೆ
NT scan, anomaly scan, double marker, serology, CBC, ಅದೇನಾರು blood test ಮಾಡ್ತಾರಲ್ಲ ಅದೆಲ್ಲಾನು ಇನ್ಕ್ಲೂಡ್ ಇರುತ್ತೆ. ಮತ್ತು ನಿಮಗೆ ಫಿಸಿಯೋಥೆರಪಿಸ್ಟ್ ಕನ್ಸಲ್ಟೇಷನ್ ಮತ್ತು ನ್ಯೂಟ್ರಿಷನಲ್ ಕನ್ಸಲ್ಟೇಷನ್ ಅಡಿಷನಲ್ ಇದು ಕೂಡ ಇದರಲ್ಲೇ ಇರುತ್ತೆ. ಮತ್ತು ಇಂಜೆಕ್ಷನ್, ಓನ್ಲಿ TT injection ಮಾತ್ರ ಆ್ಯಡ್ ಆಗಿರುತ್ತೆ.
ಸೊ ಇದು ನಿಮಗೆ ಏನಕ್ಕೆ ಫಿಸಿಯೋಥೆರಪಿ ಮತ್ತು ನ್ಯೂಟ್ರಿಷನ್ ಏನಕ್ಕೆ ಅಂದರೆ, ಸೊ ನೀವು ನಾರ್ಮಲಾಗಿ ಏನು ಮಾಡ್ತೀರಾ, ಯಾವ ಫುಡ್ಸ್ ಬೇಕಂದರೆ ಏನು ಎಲ್ಲ, ಸೊ ಔಟ್ಸೈಡ್ ಜಂಕ್ ಫುಡ್ಸ್ ತಿಂತಾ ಇರ್ತೀರಾ, ಐಸ್ ಕ್ರೀಮ್ಸ್ ತಿಂತಾ ಇರ್ತೀರಾ, ಸೊ ಏನು ಸಿಗುತ್ತೋ ಅದೆಲ್ಲ ತಿಂತಾ ಇರ್ತೀವಿ ಔಟ್ಸೈಡಲ್ಲಿ. ಸೊ ಆ ರೀಸನಿಂದ ಈ ಒಂದು ಫಾಲೋ ಮಾಡೋದ್ರಿಂದ, ಸೊ ಯಾಕಂದರೆ ನಮಗೆ ಹಾರ್ಮೋನಲ್ ಚೇಂಜಸ್ ತುಂಬಾ ಆಗಿರುತ್ತೆ. ನಮಗೆ ಅಂದರೆ ಅವಳಿಗೆ ಹಾರ್ಮೋನಲ್ ಚೇಂಜಸ್ ಅಂದರೆ ತುಂಬ ಆಗಿರುತ್ತಲ್ಲ. ಸೊ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ, ಔಟ್ಸೈಡ್ ಫುಡ್ಡನ್ನ ಅವಾಯ್ಡ್. ಡಾಕ್ಟರ್ ಯಾವಾಗಲೂ
ಮೇನ್ ಅಂದರೆ ಔಟ್ಸೈಡ್ ಫುಡ್ ಅವಾಯ್ಡ್ ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ. ಬಟ್ ನಾವು ಇವೇನು ಹೋಮ್ ಫುಡ್ಡೇ ತಿಂತಿದೀವಿ ಅಂದರೆ ಅದರಲ್ಲೂ ಏನು ತಿಂತಿದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಐರನ್ ಕಂಟೆಂಟ್ ಇದೆಯಾ, ಪ್ರೋಟೀನ್ ಇದೆಯಾ, ಫೈಬರ್ಸ್ ಇದೆಯಾ, ಸೊ ಇದೆಲ್ಲ ಫುಡ್ ಯಾವ್ದ್ರಲ್ಲಿ ಸಿಗುತ್ತೆ ಅನ್ನೋದನ್ನ ಸೊ ಈ ನ್ಯೂಟ್ರಿಷನ್ ಕನ್ಸಲ್ಟೆನ್ಸ್ ಏನಿರ್ತಾರೋ ಅವ್ರು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ.
ಪ್ರೋಟೀನ್ ತಿನ್ನಬೇಕು. ಹಾಂ, ಸುಮ್ಮನೆ ರೈಸು ಹಾಂ ಕನ್ಸಲ್ಟ್ ಮಾಡೋದ್ರಿಂದ ಗೊತ್ತಾಗುತ್ತೆ.
ಸೊ ಈ ಒಂದು ಪ್ಯಾಕೇಜು ಏನು ಫಸ್ಟ್ ಅಂಡ್ ಸೆಕೆಂಡ್ ಟ್ರೈಮಿಸ್ಟರ್ಗೆ ನೀವು ಏನಾದರೂ ಪ್ಯಾಕೇಜ್ನ ಕಂಪ್ಲೀಟಾಗಿ ತಗೋತೀವಿ ಅಂತಂದರೆ ನಿಮಗೆ 24,000 ರುಪೀಸ್ ಆಗುತ್ತೆ.
ಸೊ ಇದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, so first and second trimester ಆದ ತಕ್ಷಣ ಥರ್ಡ್ ಟ್ರೈಮಿಸ್ಟರ್ಗೆ ಏನಾಗ್ತಾರೆ, ಕೆಲವರು ಸ್ಪೆಷಲಿ ಇನ್ ಬ್ಯಾಂಗ್ಳೂರಲ್ಲಿ ಯಾರು ಇರ್ತಾರೋ, ಸೊ ಅವರು ತವ್ರ ಮನೆಗೆ ಹೋಗ್ಬಿಡ್ತಾರೆ.
ಹಾಂ, ಹೌದು,
ಸೊ ಯಾಕಂದ್ರೆ ಇಲ್ಲಿ ಇಬ್ಬರೇ ಇರ್ತಾರೆ, ಇವಾಗ ನಾವು ಇಬ್ಬರೇ ಇದ್ದೀವಿ.
ಲಾಸ್ಟಿಗೆಲ್ಲ.
ಸೊ ಇಬ್ಬರೇ ಇರ್ತಾರೆ, ಅವ್ರಿಗೆ ನೋಡ್ಕೊಳ್ಲಿಕ್ಕಾಗಲ್ಲ. ಸೊ ಸಮ್ಟೈಮ್ಸ್ ಏನಾಗುತ್ತೆ, ವರ್ಕ್ ಫ್ರಮ್ ಹೋಮ್ ಕೊಡಲ್ಲ. ಸೊ ಅಥವಾ ಅವ್ರ ಜಾಬಿಗೆ ಹೋಗ್ತಿಲ್ಲ ಅಂದಾಗ ಅವ್ರು ತವ್ರ ಮನೆಗೆ ಹೊರಟೋಗ್ತಾರೆ. ಸೊ ತವ್ರ ಮನೆಗೆ ಹೋದಾಗ ಡೆಲಿವರಿನೂ ಕೂಡ ಅಲ್ಲೇ ಮಾಡಿಸ್ಕೊಬಿಡ್ತಾರೆ. ಸೊ ಏನು ರಿಮೈನಿಂಗ್ 3 ಮಂತ್ಸ್ ಇರುತ್ತೋ ಆ 3 ಮಂತ್ಸ್ ಚೆಕಪ್ಸ್ ಅಲ್ಲೇ ಮಾಡಿಸ್ಕೊಬಿಡ್ತಾರೆ.
ಹ್ಞೂ
ಆ ರೀಸನಿಂದ ಅಂಥವ್ರಿಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಸೊ ನಿಮಗೆ ಇದು ಸಪ್ರೇಟ್ ಆಗಿ ಪ್ಯಾಕೇಜ್ ಮಾಡಿದ್ದಾರೆ. ಇದೊಂದು ಬೆನಿಫಿಟ್ ಆಗುತ್ತೆ ನಿಮಗೆ. ಜೊತೆನಲ್ಲಿ ನೀವು ಔಟ್ಸೈಡ್ ಎಲ್ಲೇ NT scan ಹೋಗ್ತೀರಾ ಅಥವಾ ಅನಾಮಲಿ ಸ್ಕ್ಯಾನ್ ಹೋಗ್ತೀರಾ ಅಂತಂದ್ರೆ, ಸೊ ನಿಮಗೆ 2000 3000 ಅಲ್ವಾ ಸ್ಕ್ಯಾನಿಂಗಿಗೆ?
ಮಿನಿಮಮ್ ಅಂದ್ರೆ 3 ಇವಾಗ ಎಲ್ಲ ಕಡೆ ಬೆಂಗಳೂರಲ್ಲಿ.
ಹಾಂ, ಸೊ 3000 ರುಪೀಸ್ ಆಗುತ್ತೆ. ಮತ್ತು ಕನ್ಸಲ್ಟೇಷನ್ ಏನಿಲ್ಲಾಂದ್ರೂ 800 rupees to 1000 rupees minimum ಆಗುತ್ತೆ.
ಹ್ಞೂ
ಸೊ ನಿಮಗೆ ಎಸ್ ಈ 24,000 ರುಪೀಸ್ ಏನು ಕೊಡ್ತಿದ್ದಾರೋ ಅದು ನೀವು ಫೈವ್ ಟೈಮ್ಸ್ ಕನ್ಸಲ್ಟೇಷನ್ ಅಂದರೆ ನಿಮಗೆ 5000 ರುಪೀಸ್ ಅಲ್ಲೇ ಬಂತು. ಸೊ ಮತ್ತೆ ಎರಡು ಸ್ಕ್ಯಾನಿಗೆ ನಿಮ್ಗೆ ಆಲ್ಮೋಸ್ಟ್ ಅದು 5000 ಆಗ್ಬಿಡುತ್ತೆ, ಮಿನಿಮಮ್ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಸೊ ಅಲ್ಲೇ 10,000 ರುಪೀಸ್ ಆಗ್ಬಿಡ್ತು. ಸೊ ಜೊತೆಯಲ್ಲಿ ಈ ನ್ಯೂಟ್ರಿಷನ್ ಪ್ಲಾನ್ ಅನ್ನೋದು ನೀವು ಫ್ಯೂಚರು ಕೂಡ ಕ್ಯಾರಿ ಆನ್ ಮಾಡ್ಕೊಂಡು ಹೋಗ್ಬೋದಾಗತ್ತೆ. ಸೊ ಇದೊಂದು. ಅದು ಬಿಟ್ಟರೆ ನಿಮಗೆ ಫಸ್ಟು, ಸೆಕೆಂಡು ಮತ್ತು ಥರ್ಡು ಫುಲ್ ಟರ್ಮ್ಗೆ ಪ್ರೆಗ್ನೆನ್ಸಿ ಜರ್ನಿಗೆ, full pregnancy journey without delivery.
ಅಂದರೆ ಫುಲ್ ಟರ್ಮ್ ವಿತೌಟ್ ಡೆಲಿವರಿ. ಹಾಂ. ಹ್ಞೂ
So ನಿಮಗೆ ಅದು ಸಪ್ರೇಟ್ ಪ್ಯಾಕೇಜ್ ಇದೆ. ಅದರಲ್ಲಿ ನಿಮಗೆ 8 ಕನ್ಸಲ್ಟೇಷನ್ ಸಿಗುತ್ತೆ ಡಾಕ್ಟರ್ದು ಅಲ್ವಾ?
ಹಾಂ, ಅದಾದ್ಮೇಲೆ ನೆಕ್ಸ್ಟ್ ಏನೇನು ನಾನು ಇದ್ರಲ್ಲಿ ಹೇಳಿದ್ದು NT scan ಅದು ಎಲ್ಲಾನು ಕಂಪ್ಲೀಟ್ ಇರುತ್ತೆ. ಪ್ಲಸ್ ನಿಮಗೆ ಸೆಕೆಂಡ್ ಟ್ರೈಮಿಸ್ಟರ್ ಆದಮೇಲೆ ಏನಿರುತ್ತೆ, ಇಂಟರ್ನಲ್ ಗ್ರೋತ್ ಸ್ಕ್ಯಾನ್ಸ್ ಅಂತ ಇರುತ್ತೆ ಅದು. ಮತ್ತೆ ನೆಕ್ಸ್ಟ್ ಏನೇನು ಇನ್ಕ್ಲೂಡ್ ಇರುತ್ತೋ ಅದನ್ನೆಲ್ಲ ಸೇರಿ ಇದು ಪ್ಯಾಕೇಜ್ ಇನ್ಕ್ಲೂಡ್ ಇರುತ್ತೆ. ಓವರ್ ಆಲ್ ಪ್ರೆಗ್ನೆನ್ಸಿ ನಿಮ್ಗೆ ಏನೇನು ಬೇಕಾಗುತ್ತೋ ಬೇಸಿಕ್ ಎಲ್ಲರಿಗೂ ಪ್ರೆಗ್ನೆಂಟ್ ವುಮೆನ್ಗೆ ಮಾಡೋ ಅಂತ ಬೇಸಿಕ್ ಎಲ್ಲಾನು ಇರುತ್ತೆ. ಅದು ಇದರಲ್ಲಿ ಫುಲ್ ಟರ್ಮಲ್ಲಿ ಕವರ್ ಆಗುತ್ತೆ.
NT scan, anomaly scan, biophysical scan, CBC, urine complete analysis, TSH, urine culture, double marker, oral glucose challenge test.
ಹ್ಞೂ blood test. ಹ್ಞೂ ಮತ್ತೆ ಇದರಲ್ಲಿ ಲ್ಯಾಕ್ಟೇಷನ್ ಮತ್ತೆ ಲ್ಯಾಮ್ಸೇಷನ್ಸ್ ಕೂಡ ಆ್ಯಡ್ ಆಗಿರುತ್ತೆ.
ಅದು ಏನಕ್ಕೆ ಆ್ಯಡ್ ಆಗುತ್ತೆ ಅಂದರೆ ನೀವು ಆಲ್ಮೋಸ್ಟ್ ಥರ್ಡ್ ಸೆಮಿಸ್ಟರ್ಗೆ ಹೋಗ್ತೀರಲ್ಲ, ಅವಾಗ ಅದು ಬೇಕಾಗುತ್ತೆ.
ಹಾಂ
ಅದು ಏನಕ್ಕೆ ಬೇಕು ನಿಮಗೆ? ಸೊ ನೀವು ಡೆಲಿವರಿ ಹೋದಾಗ, ನೀವು ಡೆಲಿವರಿಗೆ ಹೋದಾಗ ತಾನೇ ಅದು ಲ್ಯಾಕ್ಟೇಷನ್ನು ಎಲ್ಲ ಹೆಲ್ಪ್ ಆಗೋದು
ಹಾಂ, ಡೆಲಿವರಿ ಅದೇ ಡೆಲಿವರಿ ಆದ್ಮೇಲೆ ಯೂಶುವಲಿ ಹೇಳ್ತಾರೆ, ಬಟ್ ಡೆಲಿವರಿಗಿಂತ ಮುಂಚೆ ಲಾಸ್ಟ್ ಇನ್ನೇನು ಡೆಲಿವರಿ ಆಗುತ್ತೆ ಅನ್ನೋ ಟೈಮಲ್ಲಿ ಇದನ್ನ ಕನ್ಸಲ್ಟೇಷನ್ ಕೊಡ್ತಾರೆ ನಿಮಗೆ, ಲ್ಯಾಕ್ಟೇಷನ್ ಮತ್ತೆ ಲ್ಯಾಮ್ಸೇಷನ್ ಅಂತ.
ಡೆಲಿವರಿ ಟೈಮಲ್ಲಿ. ಹಾಂ, ಅಂದರೆ ಏನಕ್ಕಂದರೆ ನಿಮಗೆ ಡೆಲಿವರಿ ಟೈಮಲ್ಲಿ ಬ್ರೀತಿಂಗ್ ಕರೆಕ್ಟಾಗಿ ಆಗಲ್ಲ, ಆ ಬ್ರೀತಿಂಗ್ ಯಾವ ರೀತಿ ಮಾಡಬೇಕಾಗತ್ತೆ. ಸೊ ಸಪೋಸ್ ಹಸ್ಬೆಂಡ್ ಇರ್ತಾರೆ, ಸೊ ಹಸ್ಬೆಂಡು ಅವ್ರಿಗೆ ಯಾವ ಥರ ಸಪೋರ್ಟ್ ಮಾಡಬೇಕಾಗತ್ತೆ ಅನ್ನೋದನ್ನ ನಿಮಗೆ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ.
ಹಾಂ, ನಮಗೂ ಯೂಶುವಲಿ ಇದು ಏನೋ ನಾವು ಲ್ಯಾಮ್ಸೇಷನ್ ಅಂದ್ರೆ ಏನು ಅಂತ ಗೊತ್ತಿರ್ಲಿಲ್ಲ.
ಹಾಂ, ನಮಗೆ ಗೊತ್ತಿರಲಿಲ್ಲ ಹಂಗಂದ್ರೆ ಏನಂತ.
ನಾವು ಕೇಳಿದಾಗ ಹಸ್ಬೆಂಡ್ ಯಾವ ಥರ ಸಪೋರ್ಟ್ ಮಾಡಬೇಕು, ಯಾವ ಥರ ಎಕ್ಸಸೈಸ್ ಮಾಡಿಸ್ಬೇಕು ಅದನ್ನ ಕೂಡ ಹೇಳ್ಕೊಂಡ್ ಕೊಡ್ತಾರಂತೆ. ಸೊ ನಾವು ಇನ್ನೂ ಒಂದು ಕ್ಲಾಸ್ ತಗೊಂಡಿಲ್ಲ, ನಾವು ಡೆಫಿನೆಟ್ಲಿ ನಿಮ್ಗೆ ವಿಡಿಯೋ ಬೇಕು ಅಂದ್ರೆ ಹೇಳಿ, ನೆಕ್ಸ್ಟ್ ನಾವು ಕನ್ಸಲ್ಟ್ ಮಾಡಿದಾಗ ಅದ್ರ ಕೂಡ ಸಪ್ರೇಟ್ ಆಗಿ ವಿಡಿಯೋ ಮಾಡ್ತೀವಿ ಅದು ಅಂತ ಹೇಳಿದ್ರು ನಮಗೆ.
ಸೊ ಮತ್ತೆ ಇಷ್ಟು ಕೂಡ ಇನ್ಕ್ಲೂಡ್ ಆಗಿರುತ್ತೆ ನಿಮಗೆ. ಸೊ ಯಾ, ಇಷ್ಟು ಬಂದ್ಬಿಟ್ಟು ನಿಮಗೆ 38,000 ಆಗಿರುತ್ತೆ.
38,000.
ಇದರಲ್ಲಿ ಸಪೋಸ್ ಇವಾಗ ಏನಂದರೆ ಡಬಲ್ ಮಾರ್ಕರ್ ಇನ್ಕ್ಲೂಡ್ ಆಗಿದೆ ಅಲ್ಲ?
ಹಾಂ, ಇನ್ಕ್ಲೂಡ್ ಆಗಿದೆ.
ಇನ್ನೊಂದು ಮಾಡಿಸಿದ್ವಲ್ಲ ನಾವು.
ನಾವು ಕ್ವಾಡ್ರಪಲ್ ಮಾಡಿಸಿದ್ದೆ, ಅದು ಆ್ಯಕ್ಚುಲಿ ನೆಸೆಸಿಟಿ ಇರಲಿಲ್ಲ.
ಹಾಂ, ಕ್ವಾಡ್ರಪಲ್ ಟೆಸ್ಟ್ ಮಾಡಿಸಿದ್ವಿ ನಾವು. ಸೊ ಅದು ಆ್ಯಕ್ಚುಲಾಗಿ ನೆಸೆಸರಿ ಇರಲಿಲ್ಲ. ಇವಳೇನೆ ಡಾಕ್ಟರ್ ಏನು ಹೇಳಿರಲಿಲ್ಲ, ಸಜೆಸ್ಟೇ ಮಾಡಿರಲಿಲ್ಲ. ನಾನು ಮಾಡಿಸ್ಕೋಬೇಕು ಅದನ್ನು ಅಂತ ಹೇಳ್ಬಿಟ್ಟು ಮಾಡಿಸಿದ್ಲು. ಸೊ ಅದೇನು ಅದರಲ್ಲಿ, ಯಾಕಂದರೆ ಡಬಲ್ ಮಾರ್ಕರ್ಗೆ ಹೋದಾಗ ಸ್ವಲ್ಪ
ಇಲ್ಲ, ಯಾರಿಗೆ ಯೂಸ್ ಆಗುತ್ತೆ ಅದು ಅಂದರೆ, ನೀವು ಡಬಲ್ ಮಾರ್ಕರಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದೆ ಮತ್ತು ಟ್ರಿಪಲ್ ಮಾರ್ಕರಾಗಿ ಏನಾದರೂ ಪ್ರಾಬ್ಲಮ್ಸ್ ಇದೆ, ಅದು ಯಾವಾಗ ಯೂಸ್ ಆಗುತ್ತೆ. ನಾನು ಸುಮ್ಮನೆ ಯಾವುದೋ ಒಂದು ಕ್ವಾಡ್ರಪಲ್ ಮಾರ್ಕರ್ ಅಂತ ಯಾವಾಗೋ ಡಾಕ್ಟರ್ ಹೇಳಿದ್ರೆ ಅದು ಮಾಡ್ತೀರಾ, ಅವರು ಓಕೆ ಮಾಡೋಣ ಅಂತ ಮಾಡಿಬಿಟ್ರು ಅಷ್ಟೇನೆ.
ಸೊ ಆ ಥರ ಟೆಸ್ಟು ನಿಮಗೆ ಇಲ್ಲಿ ಇನ್ಕ್ಲೂಡ್ ಆಗಿರಲ್ಲ.
ನನಗೇನು ಯೂಸ್ ಇರಲಿಲ್ಲ.
ಸೊ ನಿಮಗೆ ಅಡಿಷನಲ್ ಸಪ್ರೇಟ್ ಆಗಿ.
ಹಾಂ, because ಅದು ಅಡಿಷ್ನಲ್.
ಮತ್ತೆ ಇನ್ನೊಂದೇನಂತಂದ್ರೆ, ಇವಾಗ ನಿಮಗೆ 3D scan ಬೇಕನ್ಸುತ್ತೆ. ಸೊ ಅದೆಲ್ಲ ಇಲ್ಲಿ ಇರಲ್ಲ, ಅದೆಲ್ಲ ಇನ್ಕ್ಲೂಡ್ ಆಗಿರಲ್ಲ.
ಹ್ಞೂ ಕ್ಲೌಡ್ ನೈನಲ್ಲಿ 3Dನೇ ಇಲ್ಲ ಅಂತ ಅಂದ್ರು ಅವರು.
ಸೊ ಅದು ಕ್ಲೌಡ್ ನೈನಲ್ಲಿ ಮತ್ತೆ ಇನ್ನೊಂದೇನಂದ್ರೆ, ಕ್ಲೌಡ್ ನೈನಲ್ಲಿ 3D scans ಇಲ್ಲ ಅಂತ ಹೇಳಿದ್ರು. ನಾವು ಹೋಗಿದ್ದಾಗ, ನಾವು ಹೋಗಿದ್ದು ಇವಾಗ ಜನವರಿನಲ್ಲಿ ಹೋಗಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಹೋದಾಗ ಇನ್ಕ್ಲೂಡ್ ಇರಲ್ಲ, ಮತ್ತೆ ಅದು ಸ್ಪೆಷಲಿ ಅಲ್ಲಿ ಇಲ್ಲೇ ಇಲ್ಲ ಅಂತಾನೆ ಹೇಳಿದ್ರು.
ಹ್ಞೂ
ಸೊ ಇದು ನಿಮ್ಮದು ಪ್ರೆಗ್ನೆನ್ಸಿದು, ಜಸ್ಟ್ ಬರೀ ಪ್ರೆಗ್ನೆನ್ಸಿದು ಪ್ಯಾಕೇಜ್ ಆಯಿತು.
ಹ್ಞೂ
ಸೊ ಇವಾಗ ನಾವು ತಗೋತಿರೋದು, ನಾವು ಎರಡನ್ನೂ ತಗೊಂಡಿಲ್ಲ. ಸೊ ನಾವು ಬರೀ ಡೆಲಿವರಿ ಪ್ಯಾಕೇಜ್ನ ತಗೋತಾ ಇದ್ದೀವಿ.
ಡೆಲಿವರಿ ಪ್ಯಾಕೇಜ್ ಅಷ್ಟೇ ಎಕ್ಸ್ಪ್ಲೇನ್ ಮಾಡ್ತೀವಿ ಇವಾಗ.
ಯಾಕಂತಂದ್ರೆ ಇವಾಗ ನಾವು ಇರೋ ಮನೆಯಿಂದ ನಮಗೆ ಕ್ಲಿನಿಕ್ ಬಂದ್ಬಿಟ್ಟು ಒಂದು 200-300 ಮೀಟರ್ ಇದೆ. ಸೊ ಡಾಕ್ಟರ್ ಬಂದ್ಬಿಟ್ಟು ಎನಿವೇಸ್ ಕ್ಲೌಡ್ ನೈನ್ ಅವರೇ. ಸೊ ಮತ್ತೆ ಜೊತೆನಲ್ಲಿ ಇಲ್ಲೇನೆ ಎಲ್ಲಾನು ಸ್ಕ್ಯಾನಿಂಗ್ ಅವರೇ ಅವಾಗ್ಲೇನೆ ಸ್ಕ್ಯಾನಿಂಗ್ ಮಾಡಿಸ್ತಾರೆ, ಮತ್ತೆ ಬ್ಲಡ್ ಚೆಕಪ್ಸು ಎಲ್ಲ ಅಲ್ಲೇ ಆಗ್ತಿದೆ. ಸೊ that ನಮಗೆ ಇದು ಈಸಿ ಆಗುತ್ತೆ. ಮತ್ತು
ಟೈಮ್ ಕನ್ಸ್ಯೂಮ್ ಕೂಡ ಕಡಿಮೆ ಆಗ್ತಿದೆ, because cloud nine ಅಂದಾಗ ತುಂಬಾ ಜನ ಇರೋದ್ರಿಂದ ಅಲ್ಲಿ ಒಂದ್ ದಿನ ಫುಲ್ ಬೇಕಾಗುತ್ತಂತೆ ಸ್ಕ್ಯಾನಿಂಗ್ ಎಲ್ಲ.
ಹೌದು. ನಾವು ಬೇರೆಯವ್ರನ್ನ ಹೋಗಿ ಕ್ಲೌಡ್ ನೈನ್ ಹೋಗಿರೋರ್ ಎಕ್ಸ್ಪೀರಿಯನ್ಸ್ ಕೇಳಿದಾಗ ಅವರೆಲ್ಲ ಏನು ಹೇಳಿದ್ರು ಅಂದ್ರೆ, ಕ್ಲೌಡ್ ನೈನ್ ಅಲ್ಲಿ ನಿಮಗೆ morning to evening full time ಆಗುತ್ತೆ ನಿಮಗೆ.
ನಾವು ಒನ್ ಡೇ ಫುಲ್ ಆಗುತ್ತೆ.
ಇವಾಗ ನಾವು ಯಾವುದು ಮಾಡಿಸಿದ್ದು ರೀಸೆಂಟ್ ಆಗಿ, ಅನಾಮಲಿ ಸ್ಕ್ಯಾನ್ ಹೋದಾಗ, ಸೊ ಅವ್ರಿಗೆ ಆಲ್ಮೋಸ್ಟ್ ಒನ್ ಡೇ ಫುಲ್ ತಗೊಂಡಿರ್ತಾರೆ ಅಂತ ಆಗಿರಲ್ಲ.
ಅನಾಮಲಿ ಸ್ಕ್ಯಾನ್
ಮತ್ತೆ ಸೆಕೆಂಡ್ ಡೇನೂ ಹೋಗ್ತಾರೆ, ಅವಾಗಲೂ ಆಗಿರಲ್ಲ, ಥರ್ಡ್ ಡೇ ಈ ಥರ ಹೋಗಿದ್ದಾರೆ. ಸೊ ಆ ರೀಸನ್ ಇಂದ ನಾವು ಅಲ್ಲಿ ಮಾಡಿಸೋ ಬದಲು ಇಲ್ಲಿ ನಮಗೆ ಪರ್ಟಿಕ್ಯುಲರ್ಲಿ ಅಪಾಯಿಂಟ್ಮೆಂಟ್ ಕೊಟ್ಟಿರ್ತಾರೆ. ಆ ಅಪಾಯಿಂಟ್ಮೆಂಟ್ ಡೇಟಲ್ಲಿ ಹೋಗಿ ಆ ಟೈಮ್ಗೆ ಹೋಗ್ಬಿಟ್ರೆ ವಿತಿನ್ 3 ಅವರ್ಸಲ್ಲಿ ಆಗುತ್ತೆ. ಸಪೋಸ್ ಬೇಬಿ ಏನಾದರೂ ಟರ್ನ್ ಆಗಿಲ್ಲ, ಸೊ ಪೊಸಿಷನ್ಸ್ ಏನಾದ್ರು ಬಂದಿಲ್ಲ ಅಂದರೆ ಮತ್ತೆ ಮಾಡ್ತಾರೆ.
ಪೊಸಿಷನ್ ಇದು ಮಾಡಿಲ್ಲ ಅಂದ್ರೂ ಅವಾಗಲೇ ವಿತಿನ್ 10 ಮಿನಿಟ್ಸಲ್ಲಿ ಮತ್ತೆ ಬರಕ್ಕೆ ಹೇಳ್ತಾರೆ, ಚೆಕ್ ಮಾಡ್ತಾರೆ 2-3 ಸತಿ ಆಗುತ್ತೆ, ಒನ್ ಡೇನಲ್ಲೆಲ್ಲ ಆಗುತ್ತೆ.
ಒಂದು ಫೋರ್ ನಮ್ಗೆ ಎಷ್ಟು ಸತಿ ಆಗಿದ್ದು? ಒಂದು ಫೋರ್ ಟೈಮ್ಸ್, ತ್ರೀ ಟೈಮ್ಸ್ ಅಲ್ಲ?
3 ಟೈಮ್ಸ್ ಆಯಿತು.
ತ್ರೀ ಟೈಮ್ಸ್ ಮಾಡಿದ್ರು. ತ್ರೀ ಟೈಮ್ಸ್ ಮಾಡಿದಾಗ ಹಾಂ ಪೊಸಿಷನ್ಸ್ ಎಲ್ಲಾನು ಕೊಡ್ತು. ಬಟ್ ಅದೇ ನಿಮಗೆ ಕ್ಲೌಡ್ ನೈನ್ ಆದಾಗ ಅದು ಬರಲ್ಲ. ಅದನ್ನ ನಾವು ಸ್ವಲ್ಪ ಯೋಚನೆ ಮಾಡಿ ನಾವು ಅಲ್ಲಿ ಪ್ಯಾಕೇಜ್ಗೆ ಹೋಗಲಿಲ್ಲ. So it's up to you. ಯಾಕಂದ್ರೆ ನಮಗೆ ಬಂದ್ಬಿಟ್ಟು ಡಾಕ್ಟರ್ ಕ್ಲೌಡ್ ನೈನರೇ ಆಗಿರೋದ್ರಿಂದ, ಡೆಲಿವರಿ ಅಲ್ಲೇ ಆಗಿರೋದ್ರಿಂದ, ಕ್ಲಿನಿಕ್ ನಿಯರ್ ಇರೋದ್ರಿಂದ ನಮಗೆ ಇದು ಈಸಿ ಆಯಿತು.
ಮತ್ತೆ ಇನ್ನೊಂದೇನಂದ್ರೆ ಇದರಲ್ಲಿ ಏನೇನು ಪ್ಯಾಕೇಜ್ ಎಕ್ಸ್ಪ್ಲೇನ್ ಮಾಡಿದ್ರೆ ಇದೆಲ್ಲ ವಿತೌಟ್ ಮೆಡಿಸಿನ್, ಫಾರ್ಮರ್ಸ್ ಐಟಮ್ಸ್ ಏನು ಇನ್ಕ್ಲೂಡ್ ಇಲ್ಲ. ಓನ್ಲಿ ನಾವೇನು ಹೇಳ್ತೀವಿ ಕನ್ಸಲ್ಟೇಷನ್, ಸ್ಕ್ಯಾನ್ಸು, ಟೆಸ್ಟು ಅಷ್ಟೇ ಇನ್ಕ್ಲೂಡ್ ಇರುತ್ತೆ.
ಎಸ್,
ಆಲ್ಮೋಸ್ಟ್ ನಮಗೆ ಯಾವ್ದು ಬೆನಿಫಿಟ್ ಆಯಿತು ಅನ್ಸುತ್ತೆ ಸರ್? ಕ್ಲಿನಿಕ್ದೆ ಅಲ್ವಾ? Because ಕ್ಲಿನಿಕ್ದು ಇನ್ಕ್ಲೂಡಿಂಗ್ ಟ್ಯಾಬ್ಲೆಟ್ಸು ಎಲ್ಲ ಸೇರಿ.
ಹಾಂ, ನಮಗೆ ಕ್ಲಿನಿಕ್ದೇ ಬೆನಿಫಿಟ್ ಆಯಿತು. ಯಾಕಂದರೆ ಇವಾಗ ನಾವು ಕ್ಲಿನಿಕ್ದು ನೋಡಿದಾಗ, ಸೊ ನಾವು ಇವಾಗ ಸೆಕೆಂಡ್ ಟ್ರೈಮಿಸ್ಟರ್ ಮುಗಿತಾ ಬಂತ ಅವಳದು. ಸೊ ನಮಗೆ ಆಗಿರೋದು ಆಲ್ಮೋಸ್ಟ್ ಒಂದು 50-55 thousand ಆಗಿದೆ. ಹಿಂಗೆ ಹಾಂ, ಅಷ್ಟೊಂದು ಆಗಿರುತ್ತೆ, ಇನ್ಕ್ಲೂಡಿಂಗ್ ಟ್ಯಾಬ್ಲೆಟ್ಸು.
ಅಷ್ಟೊಂದು ಆಗಿಲ್ಲ ಅನ್ಸುತ್ತೆ.
ಟ್ಯಾಬ್ಲೆಟ್ಸ್ ಲೆಕ್ಕ ಹಾಕಿ ಅಷ್ಟಾಗಿಲ್ಲ.
ನಮ್ಮದು ಫಸ್ಟು ಹೋಗಿ, ಯಾಕಂದರೆ ಅಷ್ಟಾಗಿಲ್ವಾ?
ಹಾಂ, ನಾನು ಅವಾಗ ಲೆಕ್ಕ ಹಾಕಿದಾಗಲೇ ಅನಾಮಲಿ ಸ್ಕ್ಯಾನ್ಗಿಂತ ಮುಂಚೆ 22 ಆಗಿತ್ತು.
32 ಅಲ್ಲ,
ಅನಾಮಲಿ ಆದಮೇಲೆ ಒಂದು 10 ಆಯಿತು, 32 ಅಷ್ಟೇ ಆಗಿರೋದು. ಇನ್ಕ್ಲೂಡಿಂಗ್ ಎಲ್ಲ ಸೇರಿ 32 ಆಗಿದೆ ಇಲ್ಲಿವರೆಗೂ, 6 ಮಂತ್ಸ್ವರೆಗೂ.
32,000 ಆಗಿದೆ ನಮಗೆ. ಹಾಂ, ಸಿಕ್ಸ್ತ್ ಮಂತ್ ತನಕ 32 ಆಗಿದೆ.
ಹ್ಞೂ,
ಸೊ ನೆಕ್ಸ್ಟು ಅಪ್ರಾಕ್ಸಿಮೇಟ್ಲಿ ನಾನು 20 ಆಗ್ಬೋದು.
ಹಾಂ, ಆಗ್ಬೋದು.
ಸೊ ಯಾ, ಇದು ಇನ್ಕ್ಲೂಡಿಂಗ್ ಮೆಡಿಷನ್ಸು ಎಲ್ಲನೂ ಆಗಿರುತ್ತೆ.
ಇದರಲ್ಲಿ ಹಾಂ, ಎವ್ರಿಥಿಂಗ್ ನಾನು ಎಕ್ಸ್ಟ್ರಾ ಏನೇನು ಮಾಡಿಸ್ಕೊಂಡಿದ್ದೀನಿ, ಸ್ಕ್ಯಾನ್ಸು ಎಲ್ಲ ಸೇರಿ ಅದು ಅದೇ 4,000 ಆಯಿತು ಆ್ಯಕ್ಚುಲಿ.
ಹಾಂ, ಇವಳು ಅದೇನದು ಕ್ವಾಡ್ರಪಲ್ ಮಾರ್ಕರು, ಹಾಂ, ಕ್ವಾಡ್ರಪಲ್ ಮಾರ್ಕರ್ ಮಾಡಿಸಿಲ್ಲ ಅಂದಿದ್ರೆ 4,000 ಕಮ್ಮಿ ಆಗಿರೋದು, ಅದೇ 4,000 ಆಯಿತು. ಸೊ ಇಷ್ಟು ನಿಮಗೆ ಸಪ್ರೇಟಾಗಿ ಬರೀ ಏನು maternity package or pregnancy package ಆಗಿರುತ್ತೆ.
ಹ್ಞೂ
ಸೊ ನಾವು ತಗೊಂಡಿದ್ದು delivery package.
ಹ್ಞೂ
So delivery package ಎರಡು ಥರ ಬರುತ್ತೆ ಇಲ್ಲಿ. ಸೊ ಏನಂತಂದರೆ ನಿಮಗೆ ವಿತ್ ಇನ್ಶೂರೆನ್ಸ್ ಬರುತ್ತೆ ಮತ್ತು ವಿತೌಟ್ ಇನ್ಶೂರೆನ್ಸ್ ನಿಮ್ಗೆ ಇಲ್ಲಿ ಬರುತ್ತೆ. ಸೊ ವಿತ್ ಇನ್ಶೂರೆನ್ಸು ನೀವು ಹೋದರೆ ಕಂಪ್ನಿ ಕಡೆಯಿಂದ ಕಾರ್ಪೊರೇಟ್ ನಿಮ್ದು ಏನಾದರೂ ಇತ್ತಂದರೆ ಹಸ್ಬೆಂಡ್ ಆ್ಯಂಡ್ ವೈಫ್ದು ಇಬ್ರದ್ದು ಚೆಕ್ ಮಾಡಿಸ್ಕೋಬೋದಾಗುತ್ತೆ, ಕಡಿಮೆ ಆಗುತ್ತೆ.
ಬಟ್ ಕಡಿಮೆ ಆಗುತ್ತೆ ಸ್ವಲ್ಪ.
ನೀವು ಇನ್ಶೂರೆನ್ಸ್ ಇಲ್ಲನೇ ಹೋದರೆ ನಿಮಗೆ ಸ್ವಲ್ಪ ಜಾಸ್ತಿ ಆಗುತ್ತೆ.
ಫಸ್ಟ್ ಇದನ್ನ ಹೇಳೋಣ.
ಸೊ ಜಾಸ್ತಿ ಅಂದರೆ ಎಷ್ಟಾಗುತ್ತೆ ಅಂದರೆ ಅವ್ರು
ಇಲ್ಲಿ ಕ್ಲೌಡ್ ನೈನ್ ಸ್ಟ್ಯಾಂಡರ್ಡ್ ಪ್ರೈಸ್ ಹೇಳಬೇಕು, 2026 ಅಲ್ಲಿ ಕ್ಲೌಡ್ ನೈನ್ ಸ್ಟ್ಯಾಂಡರ್ಡ್ ಪ್ರೈಸ್ ಹೇಳ್ಬೇಕಂದ್ರೆ ನಾರ್ಮಲ್ ಡೆಲಿವರಿಗೆ 2,10,000 ಆಗುತ್ತೆ. ಸಿ ಸೆಕ್ಷನ್ ಬಂದ್ಬಿಟ್ಟು 2,20,000 ಆಗುತ್ತೆ. ಇದು ಅಂದರೆ ನೀವು ವಾಕ್ ಇನ್,
ಇದು ನಿಮಗೆ approximate. So it might go up because ನಿಮಗೆ ಗೊತ್ತಲ್ಲ, so it might go up. ಯಾವಾಗಲೂ ನಾವು ಜಾಸ್ತಿನೇ ತಗೋಬೇಕು. ಇವಾಗ 2,10,000 ಕೊಟ್ಟಿದ್ದಾರೆ, 2 ಲ್ಯಾಕಿಗೆ ಆಗುತ್ತಾ? ಇಲ್ಲ.
Because ಇದು ನಾರ್ಮಲ್ ಎಲ್ರಿಗೂ ಆಗೋ ಥರ ಆದರೆ ಇದು ಏನಾದರೂ ಮಗುಗೆ ಏನಾದರೂ ಪ್ರಾಬ್ಲಮ್ ಇದ್ದು ನಮಗೇನಾದರೂ ಪ್ರಾಬ್ಲಮ್ ಅಂದ್ರೆ ಈಗ ಗೊತ್ತಿರಲ್ವಲ್ಲ ನಮಗೆ ಫ್ಯೂಚರಲ್ಲಿ ಏನಾಗುತ್ತೆ ಅಲ್ಲಿ ಡೆಲಿವರಿ ಟೈಮಲ್ಲಿ, ಅದು ಮೇ ಬಿ ವೇರಿ ಆಗ್ಬೋದು.
ಸೊ ಹ್ಞೂ ಹ್ಞೂ
ಬಟ್ ಸ್ಟ್ಯಾಂಡರ್ಡ್ ಪ್ರೈಸ್ ಬಂದ್ಬಿಟ್ಟು ಇದು.
ನಾವು ಪ್ಲಸ್ ಅಡಿಷನಲಿ ಇಟ್ಕೋಬೇಕಾಗತ್ತೆ.
ಹ್ಞೂ,
ಸೊ ಅದು ನಿಮಗೆ ಅಷ್ಟಾಗಿರುತ್ತೆ. ಸೊ ಅಲ್ಲಿ ನಮಗೆ ಹೋದಾಗ ನಮಗೆ ಮೇಜರ್ ಇಷ್ಟ ಆಗಿದೆ, ಹೇಳ್ತೀನಿ ನೆಕ್ಸ್ಟ್ ಅದನ್ನು. ರೂಮಿಂದ ಹೇಳ್ಬಿಡೋಣ ಫಸ್ಟು, ನಾವು ಇದಕ್ಕೆ ಹೋಗೋದಕ್ಕಿಂತ.
ಹಾಂ, ರೂಮ್ ಕೂಡ ನೋಡಿದ್ವಿ, ಹೌದು.
ಸೊ ನಿಮಗೆ ರೂಮ್ ಟೂರ್ ಕರ್ಕೊಂಡು ಹೋಗ್ತಾರೆ. ಸೊ ನೀವು ಬೇಕಂದರೆ ರೂಮ್ನ ನೋಡ್ಬೋದು ನೀಟಾಗಿ.
ಹ್ಞೂ,
ಸೊ ರೂಮಲ್ಲಿ ನಿಮಗೆ ಎರಡು ಥರ ಬರುತ್ತಲ್ಲ, ಒಂದು ನಾರ್ಮಲಾಗಿ ಸೂಟ್ಸು.
ಲಕ್ಸುರಿ ಮತ್ತು ನಾರ್ಮಲ್ ನಾರ್ಮಲ್ ಅಂದ್ರೆ ಲಕ್ಸುರಿ ಅಂತಾನೆ ಅವ್ರು ಇದು ಹೇಳಿದ್ದು.
ಹಾಂ, ಸೊ ಹಾಂ, ನಿಮಗೆ ಸಪ್ರೇಟಾಗಿ ಒಂದು ಬೆಡ್ ಕೊಟ್ಟಿರ್ತಾರೆ ಇವಳಿಗೆ.
ಅದು ಬಿಟ್ಟು ಸೂಟ್ಸ್ ರೂಮ್ ಅಂತ ಬೇರೆ ಇರುತ್ತೆ, ಅದು ನೋಡಿಲ್ಲ ನಾವು.
ಅದು ಬಿಟ್ಟರೆ ನಿಮಗೆ ಒಂದು ಸೋಫಾ ಸೆಟ್ ಕೊಟ್ಟಿರ್ತಾರೆ. ಸೊ ಜೊತೆಯಲ್ಲಿ ವಾಶ್ರೂಮ್ಸ್ ಎಲ್ಲ ಫುಲ್ ನೀಟಾಗಿರುತ್ತೆ.
ವಾಶ್ರೂಮ್ಸ್ ಎಲ್ಲ ಫುಲ್ ನೀಟಾಗಿ ಸಪ್ರೇಟ್ ಆಗಿರುತ್ತೆ.
ಮತ್ತು ಇನ್ನೊಂದು ಏನಂತಂದರೆ ನಿಮ್ಮ ನೇಮ್ ಹಾಕಿರ್ತಾರೆ, ನಮ್ಗೆ ಅದೇ ಇಷ್ಟ ಆಗಿದ್ದು. ಸೊ ಯಾರನ್ನ ಬಂದವ್ರಿಗೆ ರೂಮ್ ನಂಬರ್ ಹೇಳೋದಕ್ಕಿಂತ ಒಂದು ರೌಂಡ್ ಹೋಗ್ಬಿಟ್ರೆ ಸೊ ಅಲ್ಲಿ ನೇಮ್ ಬರ್ದಿರ್ತಾರೆ ನಮ್ಮದು. ಸೊ ಕಾವ್ಯ, ಕಾವ್ಯ ಶರತ್ ಈ ಥರ ಎಲ್ಲ ಬರ್ದಿರ್ತಾರೆ.
ಹಸ್ಬೆಂಡ್ ವೈಫ್ದು ನೇಮ್ ಬರೆದಿದ್ದು, ಮತ್ತೆ pink colour balloon, blue colour balloon, ಆ ಥರ baby.
It's depending on ಬೇಬಿನ ನಿಮಗೆ ಬಲೂನ್ದೆಲ್ಲ ಮಾಡಿರ್ತಾರೆ. ಸೊ ರೂಮ್ ಚೆನ್ನಾಗಿರುತ್ತೆ. ಸೊ ನಾನು ವೀಡಿಯೋ ಹಾಕಿರ್ತೀನಿ ನೋಡಿ ಒನ್ಸು ರೂಮ್ದು ಕೂಡ.
ತುಂಬ ನೀಟಾಗಿರುತ್ತೆ ರೂಮ್. ಹ್ಞೂ,
ರೂಮ್ ಬಿಟ್ಟು ಜೊತೆಯಲ್ಲಿ ನಾವು ತುಂಬ, ಯಾಕಂದ್ರೆ ಇವಾಗ ನಮ್ಮ ಓನರ್, ಹಾಂ, ಅಲ್ಲೆಲ್ಲರದ್ದು ರೆಸ್ಪಾನ್ಸ್ ಚೆನ್ನಾಗಿರುತ್ತೆ.
ರೆಸ್ಪಾನ್ಸ್ ಎಷ್ಟು ಚೆನ್ನಾಗಿ ಮಾಡ್ತಾರಲ್ವಾ ಶರು ಅಲ್ಲಿ. ರೆಸ್ಪಾನ್ಸ್ ಹಾಕೋದ ಏನು ಕೇಳಿದ್ರು ಇಲ್ಲ ಅನ್ಲಿಲ್ಲ. ನಾವು ಚಿಕ್ಕ ಚಿಕ್ಕ ನಿಜ ಹೋಗ್ಬೇಕು ಅಂದ್ರೆ ಎಷ್ಟು ಡೌಟ್ಸ್ ಇರುತ್ತೆ ನಮಗೆ, ಸಿಲ್ಲಿ ಸಿಲ್ಲಿ ಡೌಟ್ಸ್ ಇರುತ್ತೆ, ಅದನ್ನೆಲ್ಲ ಕ್ಲಾರಿಫೈ ಮಾಡ್ತಾರೆ. ಎಷ್ಟು ಪೇಷನ್ಸ್ ಆಗಿ ಎಷ್ಟು ಚೆನ್ನಾಗಿ ಮಾಡಿದ್ರು, ನಂಗೆ ಅದು ತುಂಬಾ ಇಷ್ಟ ಆಯಿತು.
ಸೊ ಇದು ನಾವು ಹೋಗಿದ್ದು ಬಂದ್ಬಿಟ್ಟು HRBR layout ಬ್ರಾಂಚಲ್ಲಿ.
ಹ್ಞೂ
ಸೊ ಸ್ಟಾಫ್ಸ್ ತುಂಬ ಕೋಆಪ್ರೇಟಿವ್ ಇದ್ದು, ಸೊ ಏನೇ ಡೌಟ್ಸ್ ಇತ್ತಂದ್ರು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು.
ಹ್ಞೂ
ಸೊ ಯಾ, ಚೆನ್ನಾಗಿತ್ತು.
ಜೊತೆನಲ್ಲಿ ನಾನು ಏನು ಹೇಳ್ತಾ ಇದ್ದೆ ಅಂದರೆ ರೂಮ್ಸ್ದು ಎಲ್ರಿಗೂ ಕೇಳಿದಾಗ ಕ್ಲೌಡ್ ನೈನ್, ಯಾಕಂದರೆ ರೀಸೆಂಟಾಗಿ ನಮ್ಮ ಮನೆಯಲ್ಲಿ ಓನರ್ ಇದ್ದಾರೆ, ಓನರ್ ಅವ್ರದ್ದು ಕೂಡ ಕ್ಲೌಡ್ ನೈನಲ್ಲೇ ಡೆಲಿವರಿ ಆಗಿದ್ದು.
ಅವು
ಸೊ ಈ ಥರ ಎಲ್ಲರ ಹತ್ರ ಕೇಳಬೇಕಾದ್ರೆ ಕ್ಲೌಡ್ ನೈನ್ ಬಂದ್ಬಿಟ್ಟು ನಿಮಗೆ ಹೆಂಗೆ ಅನ್ನಿಸ್ತು ಅಂತಂದರೆ, ಸೊ ಇದು ನೀವು ಎಲ್ಲೋ ಹಾಸ್ಪಿಟಲ್ಗೆ ಹೋಗಿದ್ದೀನಿ ಅಂತ ಅನ್ಸಲ್ಲ, ನೀವೆಲ್ಲೋ ಟ್ರಿಪ್ ಬಂದಿದ್ದೀರಾ, ರೆಸಾರ್ಟಿಗೆ ಟ್ರಿಪ್ ಬಂದಿದ್ದೀರಾ, ಒನ್ ಡೇ ಟ್ರಿಪ್ಪು, ಆ ಥರ ಫೀಲ್ ಆಗುತ್ತೆ.
ಹಾಂ, ಮನೆಗಿಂತ ಚೆನ್ನಾಗಿರುತ್ತೆ.
ಸೊ ನಿಮಗೆ ಹಾಂ, ಸೊ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಸೊ
ನಾವು ತುಂಬ ವ್ಲಾಗ್ಸು ಕೂಡ ನೋಡಿದ್ದೀನಿ, ಎಲ್ಲರೂ ಕೂಡ ಅದೇ ರಿವ್ಯೂಸೇ ಹೇಳಿದ್ದಾರೆ.
ಬಟ್ ನಾವು ಹೋಗಿ ನೋಡಿದಾಗ ಕೂಡ ನಮ್ಗೆ ಅದೇ ಥರನೇ ಫೀಲ್ ಆಯಿತು, ಚೆನ್ನಾಗಿದೆ ಕ್ಲೌಡ್ ನೈನು ಅಂತ. ಸೊ ಯಾ, ಅದು ರೂಮ್ಸ್ ಬಂತು. ಮತ್ತೆ ಇವಾಗ ಬಂದ್ಬಿಟ್ಟು ನಮ್ಮದು ಇನ್ಸೂರೆನ್ಸ್ ಇತ್ತಲ್ವ ಇಬ್ರದ್ದು ಕೂಡ. ನನ್ ಬಂದ್ಬಿಟ್ಟು ICICI Lombard, so ಅವಳು ಬಂದ್ಬಿಟ್ಟು the New India assurance.
New India insurance.
So ಇಲ್ಲಿ ನಿಮ್ಮದು ಯಾವುದು ಇನ್ಸೂರೆನ್ಸ್ ಇದೆಯೋ ಆ ಇನ್ಸೂರೆನ್ಸ್ ಮೇಲೆ ನಿಮಗೆ ಪ್ಯಾಕೇಜ್ ಡಿಪೆಂಡ್ ಆಗುತ್ತೆ.
ಹ್ಞೂ
ಸೊ ನಂದು ICICI Lombard insurance different package, so ಅವಳದು ನ್ಯೂ ಇಂಡಿಯಾ ಅಶೂರೆನ್ಸ್ದು ಡಿಫ್ರೆಂಟ್ ಪ್ಯಾಕೇಜು.
ಡಿಫ್ರೆಂಟ್ ಪ್ಯಾಕೇಜ್.
ಸೊ ಅದು ಪ್ಯಾಕೇಜ್ ಡಿಫ್ರೆಂಟ್ ಆಗುತ್ತೆ. ಈ ಪ್ಯಾಕೇಜಲ್ಲಿ ಏನೆಲ್ಲ ಕವರ್ ಆಗಿರುತ್ತೆ ಅಂತಂದರೆ
ಡೆಲಿವರಿಗೆ ಎಲ್ಲನೂ ಕವರ್ ಆಗಿರುತ್ತೆ.
ಡೆಲಿವರಿ ಫುಲ್ ಕವರ್ ಆಗಿರುತ್ತೆ. ಜೊತೆನಲ್ಲಿ ನಮಗೆ ಕಾಂಪ್ಲಿಮೆಂಟ್ರಿ ಆಗಿ ಬ್ಲಡ್ ಏನು ಬೆಡ್ ಬುಕ್ ಮಾಡಕ್ಕೆ ಹೇಳಿದ್ರು. ಸೊ ಇವಾಗ ಏನಾದರೂ ನೀವು ಬೆಡ್ ಬುಕ್ ಮಾಡ್ತೀರಾ ಅಂದರೆ ನಾವು ನಿಮಗೆ ಕಾಂಪ್ಲಿಮೆಂಟ್ರಿ ಆಗಿ 4,000 ವೋಚರ್ ಕೊಡ್ತೀವಿ ಅಂತ ಹೇಳಿದ್ರು. ಆ 4,000 ವೋಚರ್ಸ್ನ ಕೊಟ್ಟರು. ಅದು ನಿಮಗೆ ಇವಾಗ ನಾವು ಕರೆಂಟ್ಲು ಅವಳು ಬಂದ್ಬಿಟ್ಟು 6th ಮಂತಲ್ಲಿ ಇರೋದ್ರಿಂದ ಇನ್ನು ರಿಮೈನಿಂಗ್ ಗ್ರೋತ್ ಸ್ಕ್ಯಾನ್ಸ್ ಆಗಿರ್ಬೋದು, ಬ್ಲಡ್ ಚೆಕಪ್ಸ್ ಆಗಿರ್ಬೋದು, ಅದಕ್ಕಿರುತ್ತೆ.
ಹಾಂ, ಅದಕ್ಕೆ ಯೂಸ್ ಮಾಡ್ಕೊಳ್ಳೋದು.
ಸೊ ಅದಕ್ಕೆ ನಾವು ಫೈನ್ ಆಯಿತು ಮಾಡೋಣ ಅಂತ ಹೇಳ್ಬಿಟ್ಟು ಬೆಡ್ ಬುಕ್ ಮಾಡಿದ್ವಿ. 8,000 ರುಪೀಸ್ ಏನೋ ಬೆಡ್ ಬುಕ್ ಇತ್ತು, 8,000 ರುಪೀಸ್ ಕೊಟ್ಬಿಟ್ಟು ಬೆಡ್ ಬುಕ್ ಮಾಡಿದ್ವಿ.
ಹ್ಞೂ
ಸೊ 8,000 ರುಪೀಸ್ ಕೊಟ್ಬಿಟ್ಟು ನಾವು ಬೆಡ್ ಬುಕ್ ಮಾಡಿದ್ವಿ. ಸೊ ಬೆಡ್ ಬುಕ್ ಮಾಡಿದ್ದ ರೀಸನಿಂದ ಅವರು ಆವಾಗಲೇ 4,000 ರುಪೀಸ್ ವೋಚರ್ ಕೊಟ್ಟರು.
ಹ್ಞೂ
ಸೊ 4,000 ರುಪೀಸ್ ವೋಚರ್ ಬಂದ್ಬಿಟ್ಟು ನೀವು ಯಾವ್ದಾದ್ರು ಟೆಸ್ಟಿಂಗ್ ಆಗಿರ್ಬೋದು, ಸ್ಕ್ಯಾನಿಂಗ್ ಆಗಿರ್ಬೋದು, ಅದನ್ನು ಮಾಡಿಸ್ಕೋಬೋದಾಗಿತ್ತು, ಅದು ಯೂಸ್ ಆಯಿತು. ಜೊತೆಯಲ್ಲಿ ಅವ್ರು ಹೇಳಿದ್ರು ನೀವು 26th week before ಆಗಿದ್ರೆ ನಿಮಗೆ ಅಡಿಷನಲ್ ಆಗಿ ಏನೋ ಲ್ಯಾಕ್ಟೇಷನ್ ಆಗಿರ್ಬೋದು, ನ್ಯೂಟ್ರಿಷನ್ನು, ಫಿಸಿಷಿಯನ್ ಏನೋ ಫಿಸಿಯೋಥೆರಪಿ ಕನ್ಸಲ್ಟೇಷನ್ಸು ಇದೆಲ್ಲ ಕೊಡ್ತೀವಿ ಅಂತ ಕಾಂಪ್ಲಿಮೆಂಟ್ರಿ ಆಗಿ ಅಂತ ಹೇಳಿದ್ರು.
ಫಿಸಿಯೋಥೆರಪಿ.
ಸೊ ನಾವು 26th ಎಷ್ಟು ವೀಕ್ ಇದೆ ಇನ್ನು ರಿಮೈನಿಂಗು? 26 ವೀಕ್ ಇರಲಿಲ್ಲ, ಇನ್ನೂ ಕಮ್ಮಿ ಇತ್ತು.
ಇನ್ನು 3. ಹ್ಞೂ
ಆದರೂ ಕೂಡ ನಾವು ಕೇಳಿದ್ವಿ, ನೀವು ಡೆಫಿನೆಟ್ ಆಗಿ ನೀವು ಅಷ್ಟೇ ಯಾರು ವಿಡಿಯೋನೆಲ್ಲ ನೋಡ್ತಿದ್ದೀರಾ, ನೀವೇನಾದರೂ ಕೇಳಿದ್ರೆ ಅವ್ರು ಇಲ್ಲ ಅಂತ ಹೇಳಲ್ಲ, because ಅವರು ಅದ್ರೇನು ಅವರಿಂದ ಅಷ್ಟು ಏನು ಇದಾಗಲ್ಲ. ಸೊ ಅವರು ನಿಮಗೆ ಕೊಡ್ತಾರೆ ಕಾಂಪ್ಲಿಮೆಂಟ್ರಿ ಆಗಿ. ಸೊ ನಾವು ಕೇಳೋದ್ ರೀಸನಿಂದ ಅವರು ಕಾಂಪ್ಲಿಮೆಂಟ್ರಿ ಆಗಿ ನಮ್ಗೆ ಅದನ್ನು ಕೊಟ್ಟರು.
ಹ್ಞೂ
ಸೊ ಲ್ಯಾಕ್ಟೇಷನ್ನು
4 lactation, nutrition, physiotherapy, labs.
ಹಾಂ, ಸೊ ಇದನ್ನ ಕೊಟ್ಟರು. ಸೊ ಹಂಗಂದ್ರೆ ಏನಂತ ಎಕ್ಸ್ಪ್ಲೈನ್ ಮಾಡೋದು ನನಗೇನು ಗೊತ್ತು ಅದನ್ನು.
ಲ್ಯಾಕ್ಟೇಷನ್ ಅಂದರೆ ಮಗುಗೆ ಫೀಡ್ ಮಾಡೋದು, ಯಾವ ಥರ ಹ್ಯಾಂಡಲ್ ಮಾಡೋದು ಅಂತ ಹೇಳ್ಕೊಡ್ತಾರೆ.
ಹ್ಞೂ ಹಾಂ,
ನ್ಯೂಟ್ರಿಷನ್ ಅಂದರೆ ಫುಡ್ಡು, ಫಿಸಿಯೋಥೆರಪಿಸ್ಟ್ ಅಂದರೆ ಎಕ್ಸಸೈಸ್ ಯಾವುದೇ, ಮತ್ತು ಲ್ಯಾಮ್ಸ್ ಅಂದರೆ ಅವಾಗಲೇ ಹೇಳ್ದಂಗೆ ನಾವು ಇವ್ರಿಗೆ ನಾವು ಹೇಗೆ ನೋಡ್ಕೋಬೇಕು ಆ ಟೈಮಲ್ಲಿ, ಆ ಟೈಮಲ್ಲಿ ಅಂತ ಹೇಳ್ಕೊಡ್ತಾರೆ.
ಓಕೆ, ಹಸ್ಬೆಂಡ್ಗೆ ಬ್ರೀತಿಂಗ್ ಮಾಡೋದು, ಹಸ್ಬೆಂಡ್ ಯಾವ ಥರ ನೋಡ್ಕೋಬೇಕು ಅನ್ನೋದನ್ನ. ಯಾಕಂದರೆ ನಿಮಗೆ ಡೆಲಿವರಿನಲ್ಲಿ ತುಂಬ ಪ್ಯಾನಿಕ್ ಆಗ್ಬಿಡ್ತಾರೆ, ಯಾರೇ ಆಗಲಿ ಪ್ಯಾನಿಕ್ ಆಗ್ತಾರೆ. ಸೊ ಪ್ರೇಯರ್ ನಮಗೂ ಯಾಕಂದರೆ ಎಕ್ಸ್ಪೀರಿಯನ್ಸ್ ಇಲ್ಲ, ಫಸ್ಟ್ ಟೈಮ್ ಹೋಗ್ತಾರೆ ಅಂದರೆ ಎಕ್ಸ್ಪೀರಿಯನ್ಸ್ ಇರಲ್ಲ. ಸೊ ಈ ಕೋರ್ಸನ್ನು ತಕ್ಕೊಂಡ್ರೆ ನಮಗೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ, ಎಸ್ ಡೆಲಿವರಿ ಟೈಮಲ್ಲಿ ಹೆಂಗೆ. ಯಾಕಂದರೆ ನಾವು ಏನೇ ವಿಡಿಯೋ ನೋಡ್ಬೋದು, ಏನೇ ಮಾಡ್ಬೋದು, ಬಟ್ ವಿತೌಟ್ ಎಕ್ಸ್ಪೀರಿಯನ್ಸ್, ಏನು ಫಿಸಿಕಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಅಂತಂದರೆ ನಮಗೂ ಕೂಡ ಕಷ್ಟ ಆಗುತ್ತೆ ಆ ಟೈಮಲ್ಲಿ. ಸೊ ಆ ಎಕ್ಸ್ಪೀರಿಯನ್ಸನ್ನು ಕೊಡೋ ರೀಸನಿಂದ ಸೊ ಅದು ಬೆನಿಫಿಟ್ ಅನ್ನಿಸ್ತು. ಇದನ್ನು ಕಾಂಪ್ಲಿಮೆಂಟ್ರಿಯಾಗಿ ಎಲ್ಲರೂ ತಗೊಳಕ್ಕೆ ಟ್ರೈ ಮಾಡಿ ಆದಷ್ಟು. ಯಾ, ಹಾಂ, ಸೊ ಇಷ್ಟ ಆಗಿತ್ತು. ಸೊ ಇದಕ್ಕೆ ಅವ್ರು ಹೇಳಿದ್ದು ಪ್ರಕಾರ ಸೊ ನಂದು ICICI ಲಾಂಬರ್ಡ್ಗೆ ಸೊ 1,65,000 1,70,000 ಆಗುತ್ತೆ ಅಂತ ಹೇಳಿದ್ರು. ಸೊ ಈ 1,60,000 ನಂದು ಇನ್ಶೂರೆನ್ಸ್ ಕವರ್ ಆಗೋದು ಸೊ ಎಷ್ಟು, ನಾರ್ಮಲ್ ಡೆಲಿವರಿ ಆಯ್ತಂದ್ರೆ 85,000, ಸೊ ಸಿಸರಿಯನ್ C section ಆಯ್ತಂತಂದ್ರೆ 95,000 rupees ತನಕ ಕವರ್ ಆಗುತ್ತೆ ಇನ್ಶೂರೆನ್ಸಲ್ಲಿ. ರಿಮೈನಿಂಗು ಸೊ 65,000 70,000 ಬಂದ್ಬಿಟ್ಟು ಸೊ ರಿಮೈನಿಂಗ್ ಅಡಿಷನಲ್ ಆಗಿ ಆಗುತ್ತೆ ಅಂತ ಹೇಳಿದ್ರು. ಅದು ಮದರ್ದು ಮತ್ತು ಬೇಬಿ ಎರಡು ಇನ್ಕ್ಲೂಡ್ ಆಗಿ ಇಷ್ಟು ಅಡಿಷನಲ್ ಆಗಿ ಆಗ್ಬಹುದು ಅಂತ ಅವ್ರು ಹೇಳಿದ್ದಾರೆ. ಸೊ ನೀವೇನಾದರೂ ನಿಮ್ಮ ಇನ್ಶೂರೆನ್ಸಲ್ಲಿ ಸಪೋಸ್ ನನ್ನ ಇನ್ಶೂರೆನ್ಸಲ್ಲಿ ಬಂದ್ಬಿಟ್ಟು ಬೇಬಿ ಕವರೇಜ್ ಬಂದ್ಬಿಟ್ಟು ಬರೀ 5,000 ಇದೆ. ಸೊ ನೀವು ಬಿಫೋರ್ ಏನಕ್ಕೆ ಇನ್ಶೂರೆನ್ಸ್ ಹೇಳ್ತಾ ಇದ್ದೀನಿ ಅಂದರೆ, ನೀವು ಬಿಫೋರ್ ಏನಾದರೂ ಹೋಗೋದಕ್ಕಿಂತ ಮುಂಚೆ ನೀವು ಒಂದ್ಸತಿ ಇನ್ಶೂರೆನ್ಸ್ ಅಂತ ಚೆಕ್ ಮಾಡ್ಕೊಳ್ಳಿ, ಬೇಬಿ ಕವರೇಜ್ ಎಷ್ಟಾಗುತ್ತೆ. ಸೊ ಯಾವ ಕೆಲವು ಇನ್ಶೂರೆನ್ಸಲ್ಲಿ ಏನಾಗುತ್ತೆ 30,000 ಕವರ್ ಆಗುತ್ತೆ, 40,000 ಕವರ್ ಆಗುತ್ತೆ. ಸೊ ನೀವು ಪ್ರೇಯರನ್ನು ನೋಡಿದ್ರೆ ನೀವು ಅಮೌಂಟನ್ನು ಸೇವ್ ಮಾಡ್ಬೋದಾಗತ್ತೆ. ಸೊ ಅದರಲ್ಲಿ ಏನು ಅಂದ್ಕೊಂಡ್ವಿ ಅಂದರೆ ಸೊ ನಂದು ಬಂದ್ಬಿಟ್ಟು ಹೆಂಗೆ ICICI Lombard ಆಗಿರೋದ್ರಿಂದ ಸೊ ನಂದು ಬಂದ್ಬಿಟ್ಟು ಕ್ಯಾಶ್ಲೆಸ್ ಇದೆ, ನಾನು ಏನಾದ್ರು ಕ್ಯಾಶ್ ಪೇ ಮಾಡೋ ನೆಸೆಸರಿ ಇಲ್ಲ ಇನ್ಶೂರೆನ್ಸ್ದು. ಸೊ ರಿಮೈನಿಂಗ್ ಏನು 65-70,000 ಬರುತ್ತೋ ಅದನ್ನು ಪೇ ಮಾಡಿದ್ರೆ ಸಾಕಾಗುತ್ತೆ. ಜೊತೆಯಲ್ಲಿ ಬೇಬಿ ಕವರೇಜಲ್ಲಿ 5,000 ಮತ್ತೆ ರಿಇಂಬರ್ಸ್ಮೆಂಟ್ ಮಾಡ್ಕೋಬೋದಾಗತ್ತೆ.
ರಿಯಂಬರ್ಸ್ಮೆಂಟ್ ಮಾಡ್ಬೋದು ಇಬ್ರದ್ದು ಯೂಸ್ ಮಾಡಿಕೊಂಡು ಅಂತ ಹೇಳಿದ್ರು, ಬಟ್ ಅದು ನಮಗೆ not sure.
ಹಾಂ, ಇಬ್ಬರದು ಮಾಡ್ಬೋದು ಅಂತ ಹೇಳಿದ್ರು, ಬಟ್ ನಮಗೆ ಅದು ಗೊತ್ತಿಲ್ಲ ಹೇಗೆ ಮಾಡೋದು ಅಂತ. ಸೊ ಸಪೋಸ್ ನಾವೆಲ್ಲ ಆದಮೇಲೆ ಸೊ ನಮ್ದೇನಾದರೂ ಇಬ್ಬರದು ಕವರ್ ಆದರೆ ಡೆಫಿನೆಟ್ ಆಗಿ ನಾನು ನಿಮಗೆ ಅದನ್ನು ಕೂಡ ಹೇಳ್ತೀವಿ. ಸೊ ಯಾ, ಇಷ್ಟು. ಮತ್ತು ಅವಳದ್ದು ಇನ್ಶೂರೆನ್ಸ್ದು ಎಕ್ಸ್ಪ್ಲೈನ್ ಮಾಡು.
ಸೇಮ್ ಒಂದು 10-15 thousand difference ಆಗುತ್ತೆ ಅಷ್ಟೇ. ಸೇಮ್ ಅದರಲ್ಲೂ ನಮಗೆ ನಂದು ಇನ್ಸೂರೆನ್ಸ್ ತೊಗೊಂಡ್ರೆ ನ್ಯೂ ಇಂಡಿಯಾ ಇನ್ಶೂರೆನ್ಸ್ ಅದು ನೇಮು, ಅದರಲ್ಲಾದರೆ 1,40,000 to 1,50,000 ಆಗುತ್ತೆ. ಆದರೆ ಅವ್ರದ್ದು ಇನ್ಸೂರೆನ್ಸ್ ಕಂಪೇರ್ ಮಾಡಿದರೆ ನಂದಕ್ಕೆ ಇನ್ನೂ ಕಡಿಮೆ ಕಾಸ್ಟ್ ಆಗುತ್ತೆ ಅಂತ ಹೇಳಿದ್ರು ಅವರು. ಅಂದರೆ ನಮಗೆ ಜಾಸ್ತಿ ಕಟ್ಟೋದಿರಲ್ಲ ಅಷ್ಟು, ಒಂದು 10-15 ತೌಸಂಡ್ ನಿಮಗೆ ಸೇವ್ ಆಗ್ಬೋದು ಅಂತ ಹೇಳಿದ್ರು. ಸೇಮ್ ಇದು ನಾನ್
ಬಟ್ ಆದರೆ ಅವಳ ಇನ್ಶೂರೆನ್ಸಲ್ಲಿ ಕವರ್ ಆಗೋದು ನಾರ್ಮಲ್ಗೆ 65,000.
ಹಾಂ 75,000.
ಸೊ ಸಿಸೇರಿಯನ್ಗೆ 75,000. ನಂದಾಗೋದು 75,000 to 95,000. But ಆದರೆ ನಂದಾಗೋದು 160 170.
ಓವರ್ ಆಲ್ ಪ್ಯಾಕೇಜ್ ತೊಗೊಳ್ತಾರೆ ಇನ್ಸೂರೆನ್ಸ್ ಮೇಲೆ, ಅದು ಒಂದು ಪ್ಯಾಕೇಜ್ ಜಾಸ್ತಿ ಇರುತ್ತೆ, ನಾನು ಸ್ವಲ್ಪ ಪ್ಯಾಕೇಜ್ ಕಡಿಮೆ ಇರೋದ್ರಿಂದ.
ಕಮ್ಮಿ ಇರುತ್ತೆ. ಅವಳದು ಓವರ್ ಆಲ್ ಆಗೋದು 140 to 150, ನನ್ನ 160 to 170 ಆಗುತ್ತೆ.
ಹಾಂ ಹ್ಞೂ
ಸೊ ಬಟ್ ಆದರೆ ಕೈಯಿಂದ ಪೇ ಮಾಡೋದು ದುಡ್ಡನ್ನು 60,000 70,000 ಆಗುತ್ತೆ ಇಬ್ರದ್ದು ಕೂಡ.
ಹ್ಞೂ ಯಾವುದಕ್ಕೂ ಎಮರ್ಜೆನ್ಸಿಗೆ ಅಂತ ನೀವು 1 ಲ್ಯಾಕ್ ಇಟ್ಕೊಂಡು ಹೋಗಿದ್ರೆ.
ಹಾಂ, ಸೊ ಇಷ್ಟು. ಸೊ ನೀವು ಪ್ಯಾಕೇಜ್ ತಗೊಂಡ್ರು ಕೂಡ ಮಿನಿಮಮ್ 1 ಲ್ಯಾಕ್ ನಿಮ್ಮ ಹತ್ರ ಮಿನಿಮಮ್ ಇರಲೇಬೇಕು.
ಹಾಂ
So additionally plus or minus ಆಗುತ್ತೆ. ಜೊತೆನಲ್ಲಿ I think ನಾವು ಈ ಪ್ಯಾಕೇಜ್ ತಗೊಂಡಿರೋದ್ರಿಂದ ನಮ್ಮದು ಫುಡ್ ಕೂಡ ಇನ್ಕ್ಲೂಡ್ ಆಗಿರುತ್ತಲ್ಲ ನಿಮಗೆ?
ಹಾಂ, ಫುಡ್ ಕೂಡ ಇರುತ್ತೆ ಅಂದರು.
ಫುಡ್ ಇನ್ಕ್ಲೂಡ್ ಆಗಿರುತ್ತೆ. ಮತ್ತು ನೀವೇನಾದ್ರೂ ಇಲ್ಲಿ ಟರ್ಮ್ಸ್ ಇರುತ್ತೆ ನಿಮಗೆ. ಹೆಂಗೆ ಅಂತಂದರೆ, ಇವಾಗ ಮಾರ್ನಿಂಗ್ 6 o'clock ಆದಮೇಲೆ ಅಡ್ಮಿಟ್ ಆದರೆ ಅದು ಕನ್ಸಿಡರ್ ಆಗುತ್ತೆ.
ಹಾಂ,
ಅದಕ್ಕಿಂತ ಪ್ರೀವಿಯಸ್ ಅಡ್ಮಿಟ್ ಆದರೆ
ಅಲ್ಲ, ಮಿಡ್ ನೈಟ್ಸ್ ಅಂದರೆ ನೈಟ್ 10ರಿಂದ ಬೆಳಿಗ್ಗೆ 6 ಗಂಟೆವರೆಗೂ ಏನಾದರೂ ಇದ್ರೆ.
ಈ ಟೈಮಲ್ಲಿ ಡೆಲಿವರಿ, ನೀವೇನೋ ಈ ಟೈಮಲ್ಲಿ ಡೆಲಿವರಿ ಮಾಡಿಸ್ಕೋತೀರಾ ಅಂತ ಅಂದರೆ, ಸೊ ಇದು ಅಡಿಷನಲ್ ಆಗಿ ಚಾರ್ಜಸ್ ಆಗುತ್ತೆ.
ಹಾಂ,
ಅದು ಸಮ್ವೇರ್ ಅಬೌಟ್ 30,000 ಆಗುತ್ತೆ.
ಮಿಡ್ ನೈಟ್ ಚಾರ್ಜಸ್ ಅಂತ ಇರುತ್ತೆ.
ಮತ್ತು ಹಾಂ, ಸಂಡೇ ಮತ್ತು ನಿಮಗೆ ಗೌರ್ಮೆಂಟ್ ಹಾಲಿಡೇಸು, ಸಂಡೇಸು ಮತ್ತು ಮಿಡ್ ನೈಟ್ಸು ಆಯ್ತಂದರೆ ನಿಮಗೆ 30,000.
ಮತ್ತು ಸಂಡೇ ಹೊತ್ತು ಅಷ್ಟೇ. ನೈಟ್
ಇದು ಏನು ಹೇಳಿದ್ದೀವೋ, 1,60,000, 1,70,000 ಏನು ಹೇಳಿದ್ದೀವೋ ಅದನ್ನು ಬಿಟ್ಟು ನಿಮಗೆ ಅಡಿಷನಲಿ 30,000 ಮಿನಿಮಮ್ ಆಗುತ್ತೆ.
ಅದೆಲ್ಲ ಬಿಟ್ಟು.
ಜೊತೆಯಲ್ಲಿ ಅವರು 2 ಡೇಸ್ ಏನೋ ಬೆಡ್ ಕೊಡ್ತಾರೆ, ರೂಮ್ ಬುಕ್ ಮಾಡ್ತಾರೆ ಅಲ್ಲ, 2 ಡೇಸ್ ಆರ್ 3 ಡೇಸ್ಗೆ
ಹಾಂ, ಏನೇ ಏನು ನಮೀಗ?
ರೂಮು, ಹಾಂ, ಇನ್ಕ್ಲೂಡ್ ಆಗಿರೋದು.
ಹಾಂ, 2 ಡೇಸ್ 3 ನೈಟ್ಸು.
ಹಾಂ, 2 ಡೇಸು 3 ನೈಟ್ಸು ನಮಗೆ ರೂಮ್ ಇನ್ಕ್ಲೂಡ್ ಆಗಿರುತ್ತೆ. ನೀವು ಅಡಿಷನಲಿ ಮಾಡಿದ್ರೆ ಪರ್ ಡೇಗೆ 5,000 ರುಪೀಸ್ ಆಗಿರುತ್ತೆ.
5,000 ಹೇಳಿದರು.
ಹಾಂ, 5,000, ಹಾಂ, ಪರ್ ನೈಟ್ಗೆ 5,000 ರುಪೀಸ್ ಆಗುತ್ತೆ.
ಓಕೆ.
ಮತ್ತು ಇನ್ನೊಂದೇನೆಂದರೆ, ಇನ್ನೊಂದು ಹೇಳಿದ್ರಲ್ಲ, ಅದು ನಾರ್ಮಲ್ ಡೆಲಿವರಿ ಆಗಬೇಕು ಅಂದರೆ ಇಂಜೆಕ್ಷನ್ನು,
ಹಾಂ, ಎಪಿಡ್ಯೂರಲ್ ಇಂಜೆಕ್ಷನ್ ಅಂತ ಏನೋ ಇದೆ ಅಂತ, ಪೈನ್ಲೆಸ್ ಆಗತ್ರ ಅಂದರೆ 60% ಆಫ್ ಪೈನ್ ಕಡಿಮೆ ಮಾಡುತ್ತೆ, ಓನ್ಲಿ 30% ಪೈನ್ ಇರುತ್ತಷ್ಟೇ ಅಂತ ಹೇಳಿದರು.
ಎಪಿಡ್ಯೂರಲ್ ಇಂಜೆಕ್ಷನ್ ಅಂತ.
ಎಕ್ಸ್ಪೀರಿಯನ್ಸ್ ಇಲ್ಲ. ಅದನ್ನೇನಾದ್ರು ತೊಗೊಂತೀವಿ ಎಕ್ಸ್ಟ್ರಾ ಅಂದರೆ 5,000 ಆಗುತ್ತಂತೆ ಇಲ್ಲಿ.
ಹಾಂ, ಸೊ ಅದು ಎಪಿಡ್ಯೂರಲ್ ಏನಾದರೂ ಇಂಜೆಕ್ಷನ್ಸ್ ತಗೊಂಡು ನೀವು ನಾರ್ಮಲ್ ಡೆಲಿವರಿಗೆ ನಾನು ಟ್ರೈ ಮಾಡ್ತೀನಿ ಅಂದಾಗ ನಿಮಗೆ 5,000 ರುಪೀಸ್ ಆಗುತ್ತೆ. ಅದು ಹೇಗೆ ಆಗುತ್ತೆ ಅಂತ ನಮಗೂ ಇನ್ನೂ ಅಷ್ಟು ಐಡಿಯಾ ಎಲ್ಲ ಇಲ್ಲ.
ಹಾಂ, ಒನ್ಸ್ ನಾವು ಅದನ್ನು ಫೇಸ್ ಮಾಡಿದಾಗಲೇ, ಎಕ್ಸ್ಪೀರಿಯನ್ಸ್ ಮಾಡಿದಾಗಲೇ ನಿಮ್ಗೆ ಹೇಳ್ಬೋದು ಇನ್ನು ನೀಟಾಗಿ.
ಸೊ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಅದು ಗೊತ್ತಾಗುತ್ತೆ. ಸೊ ಇಷ್ಟು ಆಗಿತ್ತು ನಮಗೆ ಕ್ಲೌಡ್ ನೈನ್ದು ಯಾವ ಥರ ಇರುತ್ತೆ ಅಂತ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಕ್ಲೌಡ್ ನೈನಲ್ಲಿ. ಸೊ we are happy. ನಾವು ಅಲ್ಲೇನೋ ಈ ದುಡ್ಡು ಏನು ಹೇಳಿದಾರೋ, ಸೊ ಅದು. ಮತ್ತು ಇನ್ನೊಂದಂದರೆ ಮೇಜರು ಇವಳಿಗೆ ಬೇಕಿದ್ದಿದ್ದು ಹಸ್ಬೆಂಡು ಜೊತೆ, ನಾನು ಕೂಡ ಜೊತೆಯಲ್ಲಿ ಇರಬೇಕು ಅನ್ನೋದು.
ಹಾಂ,
ಸೊ ಅವ್ರು ಹೇಳಿದ್ರು ಇಲ್ಲ, ನಾವು ಇವಳೇನೋ, ಹಾಂ, ನಾರ್ಮಲ್ ಡೆಲಿವರಿಗೆ ಆಲ್ಮೋಸ್ಟ್ ಎಲ್ಲ ಕಡೆನೂ ಅಲೋ ಮಾಡ್ತಾರೆ.
ನಾರ್ಮಲ್ ಡೆಲಿವರಿ ಫುಲ್ ಅಲೋ ಮಾಡ್ತಾರೆ.
ಸಿಸರಿಯನ್ ಸಿ ಸೆಕ್ಷನ್ ಆದರೆ ಅಲೋ ಮಾಡಲ್ಲ ಎಲ್ಲ ಕಡೆನೂ. ಬಟ್ ಇಲ್ಲಿ ಇವ್ರು ಹೇಳಿದ್ರು ಇಲ್ಲ, ನಾವು ಅಲೋ ಮಾಡ್ತೀವಿ ಸಿ ಸೆಕ್ಷನ್ ಆಗಿ.
ಯಾವಾಗ ಅಂದರೆ ಮಗು ತೆಗಿಯೋ ಟೈಮಲ್ಲಿ ಅಲೋ ಮಾಡ್ತೀವಿ ಅಂತ ಅಂದರು.
ಹಾಂ, ಮಗು ತೆಗಿಯೋ ಟೈಮಲ್ಲಿ ಅಲೋ ಮಾಡ್ತೀವಿ ಹಸ್ಬೆಂಡನ್ನು ಕೂಡ ಅಂತ ಹೇಳಿದ್ದಾರೆ.
ಹಾಂ,
ಸೊ ನೋಡಬೇಕು ಮೇ ಬಿ, ಯಾಕಂದರೆ ಅವ್ರು ಏನು ಅಸ್ಯೂರೆನ್ಸ್ ಕೊಟ್ಟಿದ್ದಾರೋ ಅವರೆಲ್ಲನೂ.
ಅದ್ರ ಪ್ರಕಾರ ನಾವು ಹೇಳ್ತಾ ಇದ್ದೀವಿ.
ಹಾಂ, ಸೊ ನಾನೇನು ಮಾಡ್ತೀನಿ ಅಂದರೆ ಎಲ್ಲದಕ್ಕೂ ನಾನು ಅಷ್ಟೇ ಅದ್ರ ಪ್ರಕಾರ ನಾವು ಹೇಳಿದ್ದೀವಿ.
ಹೌದು ಹೌದು, ಫ್ಯೂಚರ್ ಡೆಫಿನೆಟ್ಲಿ ಏನೇನು ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ ಕ್ಲೌಡ್ನಲ್ಲಿ ಎಲ್ಲಾನು ಪ್ರತಿಯೊಂದು ವಿಡಿಯೋ ಹಾಕ್ತೀವಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಲು, ನೀವು ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ನಾವು ಏನೇ ಫ್ಯೂಚರಲ್ಲಿ ಕ್ಲೌಡ್ ನೈನ್ ರಿಲೇಟೆಡ್ ಏನೇ ವಿಡಿಯೋ ಹಾಕಿದ್ರು ಕೂಡ ನೀವು ನೋಡ್ಬೋದಾಗುತ್ತೆ.
ಸೊ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
ಹೆಲ್ಪ್ ಆಯಿತು.
ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you, bye bye.
Thanks for watching.